So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ಈ ಸೀಸನ್ ಒಂಥರ ವಿಚಿತ್ರ ಅಂತ ಅನಿಸಿದೆ. ಅದರಲ್ಲೂ ಕೂಡ ಇಲ್ಲಿರುವಂಥ ಸ್ಪರ್ಧಿಗಳಂತೂ ಅವರ ಒಂದು ಡಿಸಿಷನ್ ಏನಿದೆ ಒಂದೊಂದು ಸಲ ಒಂದೊಂದು ಥರ ಯೋಚನೆ ಮಾಡ್ತಾರೆ. ಆ್ಯಂಡ್ ಜೊತೆಗೆ ಅವರು ಫಸ್ಟ್ ಅವ್ರ ಬಗ್ಗೆ ಯೋಚನೆ ಮಾಡಬೇಕು, ಅದನ್ನು ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೋತಾರೆ. ಏನೋಪ್ಪ ತುಂಬ ಹಾಳು ಮಾಡ್ಕೋತಿದ್ದಾರೆ ಅಂತ ಅನಿಸುತ್ತೆ ಆಟನ. ಆ್ಯಂಡ್ ಜೊತೆಗೆ ಇಲ್ಲಿ ಬಿಗ್ ಬಾಸ್ ಅವರು ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಮ್ಮತ ಬಹುಮತ ಇದನ್ನೆಲ್ಲ ತಗೊಬಂದ್ಬಿಟ್ಟಿದ್ದಾರೆ. ಸೊ ಈಗ ಚರ್ಚಿಸಿ ಅಂತ ಹೇಳಿದ್ದನ್ನು ಯಾವ ಥರ ತಗೋಬೇಕು ಅಂತ ಗೊತ್ತಿಲ್ಲದಂತೆ ಒಮ್ಮತನೇ ಬರಬೇಕು ಅಂತ ವಾದ ಮಾಡಿ ತುಂಬ ವಿಷಯಗಳನ್ನ ಹಾಳು ಮಾಡ್ಕೋತಿದ್ದಾರೆ ಅಂತ ಕೂಡ ಹೇಳ್ಬೋದು. ನಿನ್ನೆ ಡಿಸ್ಕಷನ್ ಕೂಡ ಆಗುತ್ತೆ. ಸೇವಾದಾನ ಟೀಮಲ್ಲಿ ಒಬ್ಬರನ್ನ ನಾಮಿನೇಟ್ ಮಾಡಬೇಕಾಗತ್ತೆ, ಹೇಳ್ಬೇಕಾಗತ್ತೆ. ಅಗೇನ್ ಅಲ್ಲೂ ಕೂಡ ಮತ್ತೆ ಚರ್ಚೆ. ಆ್ಯಂಡ್ ಇಲ್ಲಿ ಯಾರೂ ಕೂಡ ಒಂದು ಜೆನ್ಯೂನ್ ಆಗಿ ಒಪ್ಕೊಳ್ಳೋಕ್ಕೂ ರೆಡಿ ಇಲ್ಲ ಆ್ಯಂಡ್ ಕೊಡೋಕ್ಕೂ ರೆಡಿ ಇಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ಕೊಟ್ಟಿದ್ದನ್ನ ಇಸ್ಕೊಳ್ಳೋಕ್ಕೂ ರೆಡಿ ಇಲ್ಲ ಅಂತ ಅನ್ಸುತ್ತೆ. ಇದೇ ಥರ ಆಯಿತು ಅಂದರೆ ಮುಂದಿನ ದಿನಗಳು ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಈ ವಾರ ಸುದೀಪ್ ಅಣ್ಣನ ಕಡೆಯಿಂದ ಇದ್ರ ಬಗ್ಗೆ ತುಂಬ ಕ್ಲಾಸ್ ಇರುತ್ತೆ ಅನ್ಸುತ್ತೆ. ಜೊತೆಗೆ ಇಲ್ಲಿ ಒಮ್ಮತ ಮತ್ತು ಬಹುಮತ ಇದ್ರ ಬಗ್ಗೆ ಕ್ಲಾರಿಟಿ ಇಲ್ಲ ಅಂದಾಗ ಚರ್ಚಿಸಿ ಅಂತ ಹೇಳಿದ ಮಾತನ್ನ ತಲೆಗೆ ಹಾಕೊಳ್ಳೋದಂತೆ ಸೀದಾ ಆಟ ಆಡಿದಂಥ ರೀತಿಗೆ ಇಷ್ಟೆಲ್ಲ ಆಯಿತು ಅನ್ನೋದು ಕೂಡ ಗೊತ್ತಿದೆ. ಸೊ ಇದ್ರ ಮೇಲೆ ತುಂಬ ಕ್ಲಾಸ್ ಇರುತ್ತೆ ಅಂತ ಕೂಡ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ. ಇಲ್ಲಿ ಎಲ್ಲ ಸ್ಪರ್ಧಿಗಳು ಕೂಡ ಸೇವ್ ಆಗಿದ್ರಲ್ಲ, ಸೊ ಅಲ್ಲೆಲ್ಲರೂ ಕೂಡ ಥಿಂಕ್ ಮಾಡಿದ್ದೇನಪ್ಪ ಅಂದರೆ ವೀಕ್ ಆಗಿರುವಂಥ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ನಮ್ಮಲ್ಲಿ ಅದು ಕಾಕ್ರೋಚ್ ಸುಧಿ. ಸೊ ಅವ್ರನ್ನ ನಾವು ನಾಮಿನೇಟ್ ಮಾಡೋಣ ಅಂತ ಡಿಸ್ಕಷನ್ ನಡೆಯುತ್ತೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಒಪ್ಪಳಕ್ಕೆ ರೆಡಿ ಇರೋದಿಲ್ಲ ಇವರು ಯಾರು ಸುಧಿಯವರು. ನಂಗೆ ಏನು ಗೊತ್ತಾ ನಗು ಬರೋಂಥದ್ದು, ನಾ ತಾವು ಯಾಕೆ ಡಿಸರ್ವ್ ಇದ್ದೀನಿ ಅಂತ ಹೇಳ್ಕೊಂಡು ಮಾತಾಡೋದ್ರ ಅರ್ಥ ಇರುತ್ತೆ. ಬಟ್ ನಾನು ವೀಕ್ ಇದ್ದೀನಿ, ನಾನು ಹೊಟ್ಟೋಗ್ಬಿಡ್ತೀನಿ ಅಂದ್ಬಿಟ್ಟು ಸೇವ್ ಆಗಬೇಕು ಸೇವ್ ಆಗಬೇಕು ಅಂದರೆ ಅರ್ಥ ಇರೋದಿಲ್ಲ. ಫಸ್ಟ್ ಅದೇ ಮಾಡಿದಂಥ ತಪ್ಪು. ಬೇರೆಯವ್ರಿಗೆ ನಾನು ವೀಕ್ ಇದ್ದೀನಿ ಅಂತ ಪ್ರೂವ್ ಮಾಡಿಬಿಟ್ರು ಮೊದಲೇ. ಮಾತಲ್ಲಿ ತುಂಬ ಜನ ಜೊತೆ ಮಾತಾಡಿದ್ದಾರೆ, ಅದು ಮೇನ್ ಕಾರಣ ಆಯಿತು. ನನ್ನ ಪ್ರಕಾರ ಅದೊಂದು ಒಳ್ಳೆ ಡಿಸಿಷನ್ ಆಗಿತ್ತು ಟೀಮಲ್ಲಿ. ಬಟ್ ಇದನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ ಸುಧಿಯವರು. ನೋಡಿ, ಒಬ್ಬರಿಂದ ಹೆಗ್ಗೇನ್ ಎಡವಟ್ಟುಗಳು, ಓಕೆನಾ. ಇದ್ರ ಜೊತೆಗೆ ಇನ್ನೊಂದು ಕಡೆ ಬಂದಾಗ ರಾಶಿಕಾ ಮತ್ತು ಯಾರು ರಕ್ಷಿತಾ ಮತ್ತು ಇವರು ರಘುವಣ್ಣ ಮಾತಾಡ್ತಿರ್ತಾರೆ. ರಘುವಣ್ಣಂಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ ರಕ್ಷಿತಾ ಅವರ ಡಿಸಿಷನ್ ಅನ್ನೋದು ಕೂಡ ಗೊತ್ತಾಗ್ತಿದೆ. ರಾಶಿಕಾ ಕೂಡ ಮಾಡಿದಂತೂ ಕೂಡ ತಪ್ಪಿದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿರುವಂಥದ್ದು. ಇಲ್ಲಿ ಏನು ಗೊತ್ತಾ, ಒಬ್ಬರು ಒಪ್ಪಿದ್ರೆ ಇನ್ನೊಬ್ರು ಒಪ್ಪಲ್ಲ. ಸ್ಪಂದನ ಹೆಸರು ಬೇಕು, ಅಭಿ ಹೆಸರು ಬೇಕು ಅನ್ನೋದು ಇದೇ ವಾದ ವಿವಾದಗಳು. ಯಾರನ್ನೋ ಒಬ್ರು ಕೊಟ್ಬಿಟ್ಟು ಇನ್ನೊಬ್ರಿಗೆ ಯಾರು ಬೆನಿಫಿಟ್ ತೊಗೋಬೇಕು ಅದು ನೋಡ್ಬೇಕು ತಾನೆ. ಅದನ್ನು ಬಿಟ್ಟು ಯಾರೋ ಒಬ್ಬರು ಆಟಕ್ಕೋಸ್ಕರ ತಮ್ಮ ಆಟನ ತ್ಯಾಗ ಮಾಡ್ತಿದ್ದಾರೆ. ಇಂಥವ್ರಿಗೆ ಏನು ಹೇಳ್ತೀರಾ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ರಕ್ಷಿತಾ ಕೂಡ ತಮ್ಮಿಂದ ಆಗಿರುವಂಥ ತಪ್ಪನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಅದು ಮತ್ತೆ ಆ ತಪ್ಪಾಗಬಾರ್ದು ಕೂಡ ಮಾತಾಡ್ತಿರ್ತಾರೆ. ಸರಿ ಮಾಡ್ಕೊಂಡ್ರೆ ಒಳ್ಳೇದಂತ ಅನಿಸುತ್ತೆ. ಆ್ಯಂಡ್ ಇದಾದಮೇಲೆ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಧ್ರುವಂತು ಮತ್ತು ಅಶ್ವಿನಿ ಗೌಡ ಮತ್ತು ರಿಷಾ ಆ್ಯಂಡ್ ಜಾನ್ವಿ ಎಲ್ಲ ಮಾತಾಡ್ತಿರ್ತಾರೆ. ಆ್ಯಂಡ್ ಇವಾಗ ನೋಡಿ ಗೈಸ್, ಎಲ್ಲ ಅವರವರೇ ಚೆನ್ನಾಗಿದ್ದರು, ಅವ್ರ ಮಧ್ಯೆನೇ ಬರ್ತಾ ಇದೆ. ಯಾವ ಲೆವೆಲ್ಗೆ ಹೋಗ್ತಾ ಇದೆ ನೋಡಿ ಗೇಮು. ಅವ್ರುಗಳಿಗೆ ಇನ್ನೊಬ್ರು ಆಟ ಹಾಳು ಮಾಡಬೇಕು, ಹಾಗೆ ಹೀಗೆ ಟಾರ್ಗೆಟ್ ಮಾಡಬೇಕು, ನೋವು ಮಾಡಬೇಕು, ಇದೆಲ್ಲ ಅನ್ಕೋತಿದ್ರು, ಓಕೆನಾ. ಇವಾಗ ಅವರಲ್ಲೇ ಹತ್ಕೊಂಡು ಉರಿತಾ ಇದೆ. ಆ್ಯಂಡ್ ಇಲ್ಲಿ ನನ್ನ ಪ್ರಕಾರ ರಾಶಿಕ್ ಅವರು ಯಾರೋ ಇನ್ನೊಬ್ಬರನ್ನ ಸೇವ್ ಮಾಡಬೇಕು ಬೇಡ ಅನ್ನೋ ಒಂದು ನಿರ್ಧಾರ ತಲೆಗಿಸ್ಕೊಳ್ಳೋ ಬದಲು ತಮ್ಮನ್ನು ಸೇವ್ ಮಾಡ್ಕೊಳ್ಳೋದಕ್ಕೆ, ತಾವು ಸೇವ್ ಆಗಿ ಮುಂದೆ ಹೋಗೋದಕ್ಕೆ ಯೋಚನೆ ಮಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಆ್ಯಂಡ್ ಅವರು ತುಂಬ ತಪ್ಪು ಮಾಡ್ತಿದ್ದಾರೆ, ಮೆಚೂರಾಗಿ ಆಡ್ತಿಲ್ಲ ಅಂತ ಅನಿಸುತ್ತೆ ಈ ವಿಷಯಗಳಲ್ಲಿ. ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಅದಕ್ಕೆ ರಿಯಾಕ್ಷನ್ ಕೂಡ ಸರಿಯಾಗಿ ಬರ್ತಾಯಿತ್ತು. ಜಾನ್ವಿ ಮತ್ತು ರಿಷಾ ಅವ್ರಿಗಂತೂ, ಅಶ್ವಿನಿ ಗೌಡ ಅವ್ರಿಗಂತೂ ಸಿಕ್ಕಾಪಟ್ಟೆ ಕೋಪ ಬಂದಿದೆ. Because ಆ ಥರ ಚೇಂಜ್ ಆಗಿಬಿಟ್ರಲ್ಲ ಆ ಕಾರಣದಿಂದ, ಅದರಿಂದ ಇಷ್ಟೊಂದು ಸೀನ್ ಕೂಡ ಕ್ರಿಯೇಟ್ ಆಯಿತು. ಇವ್ರದ್ದೆಲ್ಲ ಡಿಸ್ಕಷನ್ ಎಲ್ಲ ಆಗಿ ಲಾಸ್ಟ್ಗೂ ಕೂಡ ಒಮ್ಮತ ಬರೋದಿಲ್ಲ. ಬಟ್ ಅದು ಚರ್ಚಿಸಿ ಅಂತ ಬಂದಾಗ ಯಾವ್ದು ಕೂಡ ಆಗ್ಬೋದಾಗಿತ್ತಲ್ವಾ. ಸೊ ಇದ್ರ ಬಗ್ಗೆ ಏನಾಗುತ್ತೆ ನೋಡೋಣ, ಓಕೆನಾ. ಇದಾದಮೇಲೆ ಕ್ಯಾಪ್ಟನ್ ಮಾಳು ಅಣ್ಣಂಗೆ ಕೊಡ್ತಾರೆ. ಅಯ್ಯೋ, ನನಗೆ ಇಲ್ಲಿ ಎಪಿಸೋಡ್ ರಿವ್ಯೂ ಮಾಡಬೇಕಾದ್ರು ಇವರ ಆಟಗಳನ್ನ ನೋಡ್ರೆ ನಗು ಬರುತ್ತೆ. ಯಾಕಂದರೆ ಮಾಳುವಣ್ಣ ಬರ್ತಾರೆ, ಬಂದುಬಿಟ್ಟು ಅವ್ರ ಗೇಮ್ನ ಅನಲೈಸ್ ಮಾಡ್ದಂತೆ ಸುಧಿಯವ್ರ ಹೆಸರನ್ನ ತಗೋತಾರೆ, ಓಕೆ ಬಿಡು ಬಿಡುಗರು, ಓಕೆ ಡಿಸರ್ವ್ ಇದ್ದಾರೆ, ಇವರು ಡೈರೆಕ್ಟ್ ನಾಮಿನೇಟ್ ಮಾಡ್ತಾರೆ, ಓಕೆ ಅಂತ ಅನಿಸುತ್ತೆ, ಓಕೆನಾ. ಬಟ್ ಅಲ್ಲಿ ರಘುವಣ್ಣನ ಹೆಸರು ತಗೋತಾರೆ, ರಘುವಣ್ಣನ ಹೆಸರು ತಗೊಂಡು ಅಲ್ಲಿಗೆ ರೀಸನ್ ಕೊಡ್ತಾರಲ್ಲ, ಅಟ್ಲೀಸ್ಟ್ ಇಲ್ಲಿ ಏನು ಗೊತ್ತಾ ಗೈಸ್, ಯಾರು ಯಾರ ಹೆಸರು ತಗೋಬೋದು, ಬಟ್ ರೀಸನ್ ಇದೆಯಲ್ಲ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ರಕ್ಷಿತಾ ರಘುವಣ್ಣನ ಹೆಸರು ತಗೊಂಡಿದ್ದೀನಿ ತಪ್ಪಲ್ಲ, ಆದರೆ ಕೊಡುವಂಥ ಕಾರಣಗಳೇನಿದೆ, ಯಾರೊಬ್ರು ಹೊರಗಡೆ ಸೇವ್ ಮಾಡ್ತಾರೆ, ನೀವು ಇದನ್ನ ತೊಗೊಂಡಿದ್ದೀರಾ ಅದು ತೊಗೊಂಡಿದ್ದೀರಾ, ನಿಮಗೇನು ಪ್ರಾಬ್ಲಮ್ ಆಗಲ್ಲ, ಈ ಥರ. ಸೊ ಈ ಥರ ಪಾಯಿಂಟ್ ಇಟ್ಕೊಂಡು ಮಾತಾಡೋದಾದ್ರೆ ಅದು ವ್ಯಾಲಿಡ್ ಅಂತ ಅನ್ಸಲ್ಲ. ನೀವು ನಾಮಿನೇಟ್ ಮಾಡೋದು ಯಾರನ್ನ ಅಂದರೆ ಈ ಮನೇಲಿ ವೀಕ್ ಆದವ್ರನ್ನ. ಸೊ ಅದ್ರ ಮೇಲೆ ಕತೆ ನಡಿಬೇಕಾಗತ್ತೆ. ಜೊತೆಗೆ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಮಾಳುವಣ್ಣ ಕೊಟ್ಟಂಥ ಕಾರಣಗಳೇನಿದೆ ಅದಂತೂ ನಂಗೆ ಒಂದು ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ. ಸುಧಿಯವ್ರ ವಿಷಯದಲ್ಲಿ ಓಕೆ, ಬಟ್ ಏನೋ ರಘುವಣ್ಣ ವಿಷಯದಲ್ಲಿ ಏನೋ ಕೊಡಬೇಕಾಗಿತ್ತು, ಕೊಟ್ಟರು ಅನ್ನೋಂಗಿತ್ತು. ಸ್ವಲ್ಪ ಅನಲೈಸ್ ಮಾಡಿ ಕರೆಕ್ಟಾಗಿ ಕೊಡಬೇಕಾಗುತ್ತೆ ಅಂತ ಅನಿಸುತ್ತೆ. ಅದು ಏನಂತ ಗೊತ್ತಿಲ್ಲ. ಇದಾದಮೇಲೆ ಸ್ಪಂದನ ಕೂಡ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಬಟ್ ಸುಧಿ ಅವ್ರದ್ದು ಓಕೆ ಅಂತ ಅನಿಸ್ತು. ಬಟ್ ಏನಪ್ಪ ಅಂದರೆ ಮಾಳು ಇದು ರಘು ಅಣ್ಣನ ಬಗ್ಗೆ ತಗೊಂಡಂಥ ಒಂದು ರೀಸನ್ ಹೇಳಿದ್ರಲ್ಲ, ಅದು ಇಷ್ಟ ಆಗಲಿಲ್ಲ. ಆ್ಯಂಡ್ ಇದಾದಮೇಲೆ ಇವರು ಯಾರು ಗಿಲ್ಲಿ ಮತ್ತು ರಘು ಅಣ್ಣ ಮತ್ತು ಇವರು ಯಾರ ಕಾವ್ಯ ಮೂರು ಜನ ಕೂಡ ಮಾತಾಡ್ತಾರೆ. ಆ್ಯಂಡ್ ಅಲ್ಲೂ ಕೂಡ ಪಾಪ ಅನಿಸಿರುತ್ತೆ, ಎಲ್ಲನೂ ಮಾಡಿದ್ದೀನಿ, ಕಾಣಿಸ್ಕೋತೀನಿ, ಚೆನ್ನಾಗಿ ಬೆರೀತಾ ಇದ್ದೀನಿ, ಏ ಎಲ್ಲನೂ ಮಾಡ್ತಿರೋ ನಂಗೆ ಇದೇ ರೀತಿ ಆಗ್ತಿದೆ ಅಂತ ಕೂಡ ಮಾತಾಡ್ತಿರ್ತಾರೆ ರಘುವಣ್ಣ. ಆ್ಯಂಡ್ ಎಲ್ಲನೂ ಮಾಡಿ ಕೂಡ ನಾಮಿನೇಟ್ ಆಗ್ತಿರೋದು ನೋಡಿದಾಗ ನಮಗೂ ಕೂಡ ಬೇಜಾರಾಗುತ್ತೆ. ಆ್ಯಂಡ್ ಅದ್ರ ಬಗ್ಗೆ ನಮ್ಮ ಗಿಲ್ಲಿ ಕೂಡ ಅದನ್ನ ಇಟ್ಕೊಂಡು ಸ್ವಲ್ಪ ತರಲೆ ಮಾಡ್ಕೊಂಡು ತಮಾಷೆ ಮಾಡ್ತಿರ್ತಾರೆ. ಪಾಪ ಅಂತ ಅನಿಸ್ತು ರಘುವಣ್ಣ ನೋಡಿದ್ರೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಒಂದು ಡಿಸ್ಕಷನ್ ಆಗ್ತಿರುತ್ತೆ ಧನುಷು ಮತ್ತು ಇವರೇನಿದ್ದಾರೆ ಯಾರು ರಿಷಾ ಅವರೆಲ್ಲ ಬೇರೆ ಗ್ರೂಪ್ ಇದೆಯಲ್ಲ ಅವರೆಲ್ಲ ಮಾತಾಡ್ತಿರ್ಬೇಕಾದ್ರೆ ಅಗೇನ್ ಇಲ್ಲಿ ಮೇನ್ ಪಾಯಿಂಟ್ ಬರುವಂಥದ್ದೇ ಅಲ್ಲಿ ಆ ರಾಶಿಕ್ ಅವ್ರು ತಗೊಂಡಿರುವಂಥ ನಿರ್ಧಾರದ ಬಗ್ಗೆ. ಅಗೇನ್ ಎಲ್ಲವೂ ಕೂಡ ನಿನ್ನ ಎಪಿಸೋಡಲ್ಲಿ ತುಂಬ ವಿಷಯಗಳು ಕೂಡ ಲಿಂಕ್ ಆಗ್ತಿದ್ದು ಅಲ್ಲಿಗೇನೆ. ಸೊ ಎಲ್ಲರಿಗೂ ಕೂಡ ಒಂದು ಬೇಜಾರಾಗಿದೆ ಆ ಒಂದು ನಿರ್ಧಾರಗಳಿಂದ. ಬಟ್ ಇಲ್ಲಿ ಏನು ಗೊತ್ತಾ ಗೈಸ್, ಒಂದು ಅರ್ಥ ಮಾಡ್ಕೋಬೇಕಾದ್ರೆ ಎಲ್ಲರೂ ಕೂಡ ಇದೇ ತಪ್ಪು ಮಾಡ್ತಾ ಇದ್ದಾರೆ ಪದೇ ಪದೇ. ಅದು ಒಂದು ಸಲ ಸರಿ ಏನೋ ತಪ್ಪಾಯಿತು ಬಿಡು, ಎಫೆಕ್ಟ್ ಆಯಿತು ಟೀಮ್ಗೆ, ಅದು ಅರ್ಥ ಮಾಡ್ಕೊಂಡು ಬುದ್ಧಿ ಕಲಿತಾರೆ ಅಂದರೆ ಇಲ್ಲ, ಮತ್ತೆ ಅದೇ ತಪ್ಪುಗಳು. ಇದೇ ರೀತಿ ತಪ್ಪು ಮೇಲೆ ತಪ್ಪು ಮಾಡ್ತಾ ಹೋದರೆ ಏನು ಅರ್ಥ ಇರುತ್ತೆ, ಕಲಿಯೋದು ಯಾವಾಗ, ಅದು ಏನು ಮಾಡ್ತಾರೋ ಕಾಣೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇನ್ನೊಂದು ಸೈಡು ಗಿಲ್ಲಿ, ಕಾವ್ಯ ಮತ್ತು ಇವರೆಲ್ಲ ಮಾತಾಡ್ಬೇಕಾದ್ರೆ ಸೂರಜ್ ಮತ್ತು ರಾಶಿಕಾ ಕೂಡ ಬರ್ತಾರೆ. ಸ್ಪಂದನ ಸೇವ್ ಆಗ್ತಾಳೆ, ಹಾಗಾಗಿ ಅವಳು ಬೇಡ ಅನ್ನೋ ರೀತಿ. ಇವಾಗ ನಿಮ್ಗೆ ಗೊತ್ತಿರುವ ಹಾಗೆ ಸ್ಪಂದನ ಬೇಗ ಸೇವ್ ಆಗ್ತಾರೆ ಅನ್ನೋದು ಕೂಡ ಒಂದು ತಲೆಯಲ್ಲಿದೆ. ಆ್ಯಂಡ್ ಅವ್ರನ್ನೂ ಕೂಡ ಉಳಿಸ್ಕೋತಾರೆ ಅನ್ನೋದು ಕೂಡ ತಲೆಯಿರೋದ್ರಿಂದ ಅವ್ರು ಬೇಡ, ಅಭಿನ ಕಳಿಸೋ ಅನ್ನೋ ಪ್ಲ್ಯಾನ್. ಬಟ್ ರಾಶಿಕ್ ಅವ್ರಿಗೆ ಅಭಿನ ಉಳಿಸ್ಕೋಬೇಕು ಅನ್ನೋದಿದೆ. ಸೊ ಇಲ್ಲಿನೇ ಇಷ್ಟೊಂದು ವಾದ ವಿವಾದಗಳಾಗ್ತಿರುವಂಥದ್ದು, ಓಕೆನಾ. ಬಟ್ ಇಲ್ಲಿ ರಾಶಿಕ್ ಅವ್ರು ಯೋಚನೆ ಮಾಡಬೇಕಾಗಿರೋದು, ನಾನು ಫಸ್ಟ್ ಇಲ್ಲಿ ಸೇವ್ ಆಗಿ ಆ ಕಡೆ ಹೋಗಿ ನಾನು ಕ್ಯಾಪ್ಟನ್ ಆಗೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು ಅನ್ನೋ ಥಾಟ್ ಇಟ್ಕೊಂಡು ಮಾಡಬೇಕಾಗಿತ್ತು. ಬಟ್ ಆ ಕೆಲಸ ಎಲ್ಲಿ ನಡೀತಂದರೆ ಇಲ್ಲ. ಬಟ್ ಇದು ಏನಪ್ಪ ಅಂದರೆ ಇವರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇಲ್ಲ. ಆ್ಯಂಡ್ ಇವ್ರವ್ರ ಒಂದೊಂದು ಡಿಸಿಷನ್ ಇದೆ, ಇಲ್ಲಿ ಒಮ್ಮತ ಬಂದಿರೋದ್ರಿಂದ ಅದು ಇನ್ನೂ ತಲೆ ಕೆಡ್ತಿದೆ. ಆ್ಯಂಡ್ ಅಲ್ಲಿ ಒಮ್ಮತ ಬಂದಿಲ್ಲ, ಚರ್ಚಿಸಿ ಅಂತ ಹೇಳಿದರು, ಬಟ್ ಒಮ್ಮತ ಅಂದ್ಕೊಂಡಿದ್ದಾರೆ. ಬಟ್ ಅದೇನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಅದು ಚರ್ಚಿಸಿ ಅಂತ ಬಂದಾಗ ಹಿಂಗೂ ಆಗ್ಬೋದು ಹಂಗೂ ಆಗ್ಬೋದು. ಈಗ ರೀಸೆಂಟಾಗಿ ಎಲ್ಲ ಒಮ್ಮತ ಮತ್ತು ಒಮ್ಮತ ಅಂತಲೇ ಬರ್ತಿರೋದ್ರಿಂದ ಹಂಗೆ ಅಂದ್ಕೊಂಡಿರ್ತಾರೆ ಸ್ಪರ್ಧಿಗಳು.
ತುಂಬ ನೆಗೆಟಿವ್ ಕೂಡ ಮಾತಾಡೋಕ್ಕಾಗಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ಸ್ಪಂದನ ಟಾಪಿಕ್ ಬರುತ್ತೆ. ಸೊ ಚಾನಲ್ ಕಡೆಯಿಂದ ಪುಷ್ ಸಿಗುತ್ತೆ ಅವ್ರಿಗೆ ಅಯ್ಯೋ ಸೊ ಅಂತ ಇವ್ರು ಹೇಳೋದು ಜಾನ್ವಿಯವರು. ಇಲ್ಲಿ ಕಾವ್ಯ ಮತ್ತು ಜಾನ್ವಿ ಇವರು ಮಾತಾಡ್ತಾರೆ. ಆ್ಯಂಡ್ ಕಾವ್ಯವರು ತುಂಬ ಚೆನ್ನಾಗಿ ಕ್ಲಾರಿಟಿ ಕೊಟ್ಟರು ಅಂತ ಅನಿಸುತ್ತೆ. ಆ್ಯಂಡ್ ತುಂಬ ಪ್ರಾಕ್ಟಿಕಲಿ ಆನ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ. ಆ್ಯಂಡ್ ತಂದಿಡೋಕೆ ನೋಡ್ತಾಯಿಲ್ಲ, ಕ್ಲಾರಿಟಿ ಕೊಡೋಕೆ ನೋಡ್ತಾ ಇದ್ದಾರೆ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಕಾವ್ಯ ಜಾಗದಲ್ಲಿ ಬೇರೆಯವ್ರು ಯಾರೇ ಇದ್ರು ಕೂಡ ತಂದಿಟ್ಟು ಅಥವಾ ಇನ್ನೂ ಏನೋ ಬೇರೆ ಮಾಡೋಕ್ಕೆ ಟ್ರೈ ಮಾಡೋರು. ಬಟ್ ನೀವು ಕಾವ್ಯವ್ರನ್ನ ಅಬ್ಸರ್ವ್ ಮಾಡಿದ್ರೆ ಅಲ್ಲಿರುವಂಥ ವಿಷಯ ಅರ್ಥ ಮಾಡಿಸಿದ್ರೆ ನೀವು ತಪ್ಪಾಗಿ ಕೂಡ ತಿಳ್ಕೊಂಡಿರ್ಬೋದು. ಇಲ್ಲಿ ನಾವು ಕೂಡ ಕಲರ್ಸ್ ಕನ್ನಡದಿಂದನೇ ಬಂದಿದ್ದೀವಿ, ಎಷ್ಟೋ ಜನ ಇದ್ದೀವಿ, ಸೊ ಆ ರೀತಿ ನೋಡೋಕ್ಕಾಗಲ್ಲ ಅನ್ನೋದನ್ನ ಪಾಯಿಂಟ್ನ ಅರ್ಥ ಮಾಡಿಸಿದ್ರು. ಇವಾಗ ಏನು ಗೊತ್ತಾ, ಇವ್ರು ಅರ್ಥ ಮಾಡ್ಕೊಳ್ದಿರೋ ವಿಷಯ ಏನಪ್ಪ ಅಂದರೆ, ಈಗ ತುಂಬ ಜನಕ್ಕೆ ಅನ್ಸ್ಬೋದು ಹೆಂಗೆ ಏನು ಮಾಡ್ತಿಲ್ಲ ಏನು ಮಾಡ್ತಿಲ್ಲ ಅಂತ. ಹೊರಗಡೆ ಸಪೋರ್ಟ್ ಯಾಕೆ ಬರ್ತಿರ್ಬೋದು ಅಂದರೆ, ಇಲ್ಲೊಂದು ಎಷ್ಟೋ ಜನ ಸ್ಪರ್ಧಿಗಳು ಬಿಗ್ ಬಾಸ್ ಮೇಲೆ ತುಂಬ ಚೆನ್ನಾಗಿ ಆಟ ಆಡ್ದೇ ಇದ್ರು ಕೂಡ, ಅಥವಾ ಟಾಸ್ಕಲ್ಲಿ ತುಂಬ ಸಖತ್ತಾಗಿ ಆಡಲಿಲ್ಲ ಅಂದ್ರೂ ಕೂಡ, ವ್ಯಕ್ತಿತ್ವ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ಸೊ ಅದೇ ಅವ್ರನ್ನ ಜನ ಇಷ್ಟಪಡೋದಕ್ಕೆ ಮತ್ತು ವೋಟ್ ಮಾಡೋದಕ್ಕೆ ಕಾರಣ ಇರುವಂಥದ್ದು, ಜೊತೆಗೆ ಉಳಿಸ್ಕೊಳ್ಳೋಕೆ ಅದೇ ಕೂಡ ಕಾರಣ ಆಗಿರ್ಬೋದು. ಸೊ ಈ ಥರ ಕೂಡ ಯೋಚನೆ ಮಾಡ್ಬೋದು. ಬಟ್ ಇವ್ರು ಯೋಚನೆ ಮಾಡ್ತಿರೋದು ಈ ಥರ. ಖಂಡಿತವಾಗ್ಲೂ ಇದಕ್ಕೆ ಪಕ್ಕ ಕ್ಲಾಸ್ ಇರುತ್ತೆ ಅಂತ ಅನ್ಸುತ್ತೆ. ಇನ್ನೊಂದು ಕಡೆ ರಿಷಾ ಮತ್ತು ಸ್ಪಂದನ ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಅವರು ಕೂಡ ಆ್ಯಕ್ಚುಲಿ ಇವರಿಬ್ಬರು ಕೂಡ ಗೊತ್ತಿರೋ ಹೊರಗಡೆ, ಇವಾಗ ಹೊರಗಡೆ ಬಂದಮೇಲೆ ಅಷ್ಟು ಕ್ಲೋಸ್ ಆಗಿಲ್ಲ, ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇದೆ, ಓಕೆನಾ. ಈ ಜೊತೆಗೆ ನನಗೆ ಕಾನ್ಫಿಡೆನ್ಸ್ ಇದ್ದೇನೆಂದರೆ ರಾಶಿಕಾ ಮತ್ತು ರಿಷಾ ಎಷ್ಟೆಲ್ಲ ಕ್ಲೋಸ್ ಇದ್ರು, ಎಷ್ಟೆಲ್ಲ ಮಾತಾಡ್ತಿರೋ ನೀವೇ ನೋಡಿದ್ದೀರಾ. ಬಟ್ ಇವಾಗ ನೋಡಿದ್ರೆ ಏನು ಕತೆಯಪ್ಪ ಅಂದರೆ, ಒಬ್ರಿಗೆ ಒಬ್ರು ಕಂಡ್ರೆ ಆಗ್ತಾಯಿಲ್ಲ, ಇನ್ನೊಬ್ರನ್ನ ಹಾಳು ಮಾಡಬೇಕು, ಇನ್ನೊಬ್ರಿಗೆ ನೋವು ಕೊಡಬೇಕು, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದ್ರು. ನೋಡಿ ಇವಾಗ ಇವ್ರ ಕತೆನ ಏನು ಹೇಳ್ತೀರಾ ಗೈಸ್ ಇದಕ್ಕೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದಾದಮೇಲೆ ಇವರು ನಮ್ಮ ಯಾರು ಅಶ್ವಿನಿ ಗೌಡ ಮತ್ತು ನಮ್ಮ ಇವರಿದ್ದಾರೆ ನೋಡಿ ಸೂರಜ್, ಇವರಿಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಬರುವಂಥದ್ದು ಏನಪ್ಪ ಅಂದರೆ, ಹೀರೋ ಆಗಕ್ಕೆ ಬಿಡಲ್ಲ, ಹೀರೋ ಆಗಕ್ಕೆ ಬಿಡಲ್ಲ ಅಂತ ಒಂದು ಮಾತು ಬರುತ್ತೆ. ಯಾರಿಗಪ್ಪ ಅಂದರೆ ಗಿಲ್ಲಿಗೆ. ಏನಕ್ಕೆ ಈ ಮಾತು ಬರುತ್ತೆ ಅಂದರೆ, ಆ್ಯಕ್ಚುಲಿ ನಮಗೆ ಎಪಿಸೋಡ್ ತೋರಿಸಿ ಲೈವಲ್ಲಿ ಒಂದು ಇರುತ್ತೆ ಇನ್ಸಿಡೆಂಟ್. ಏನಪ್ಪ ಅಂದರೆ, ಇಲ್ಲಿ ಅವರು ನಾನೇ ನಾಮಿನೇಟ್ ಆಗ್ತೀನಿ, ಯಾಕಂದ್ರೆ ಅಲ್ಲಿ ಯಾರೂ ಒಪ್ಕೋತಿಲ್ಲ ಅಲ್ವಾ. ಸೊ ನನ್ನ ನನ್ನ ಮೇಲೆ ನನ್ನ ಕಾನ್ಫಿಡೆನ್ಸ್ ಇದೆ, ಸೊ ನಾನು ಹೋಗ್ತೀನಿ, ನಾನು ಸೇವ್ ಆಗ್ತೀನಿ, ತಗಸ್ಕೊಬೇಡಿ ಅನ್ನೋ ರೀತಿ ಅವರು ನನ್ನ ಹೆಸರನ್ನಾರು ತಗೋತೀನಿ ಅಂದ್ಬಿಟ್ಟು ಹೇಳಿ ಅಂದ್ಬಿಟ್ಟು ಹೇಳ್ತಾರೆ. ಬಟ್ ಯಾರು ಕೂಡ ಒಪ್ಪಿಗೆ ಕೊಡೋದಿಲ್ಲ ಅದಕ್ಕೆ. ಯಾಕಂದರೆ ಅಲ್ಲಿರುವಂಥ ಸ್ಪರ್ಧೆಗಳಲ್ಲಿ ಹೇಗೆ ಯಾವ ರೀತಿ ವಾದ ಮಾಡ್ತಾರೆ, ನಾನು ವೀಕ್ ಇದೆ, ನಾನು ಹೊಟ್ಟೋಗ್ಬಿಡ್ತೀನಿ ಅನ್ನೋ ಭಯ. ನಾನು ವೀಕ್ ಇಲ್ಲ, ನಾನು ಸ್ಟ್ರಾಂಗ್ ಇದ್ದೀನಿ, ನಾನು ಪಕ್ಕ ಗೆಲ್ತೀನಿ, ನಾನು ಸೇವ್ ಮಾಡ್ತಾನೆ ಜನ, ಸೊ ನಾನು ಆಟ ಆಡ್ತೀನಿ ಅಂತ ಇವರು. ಸೊ ಇಲ್ಲಿ ಹೀರೋ ಹಾಕಿ ಟ್ರೈ ಮಾಡಿದ್ರಂತ ಅಲ್ಲಿ ಇರೋರಿಗೆ ಅನಿಸಿರ್ಬೋದು, ಅನ್ಸೋದೇನು ತಪ್ಪು ಅಂತ ಹೇಳಲ್ಲ, ಓಕೆನಾ. ಬಟ್ ಅವ್ರನ್ನ ಹೀರೋ ಆಗಿ ಬಿಡಬಾರ್ದು ಅನ್ನೋದು ಒಂದು ತಲೆಯಲ್ಲಿ ಬಂದು ಸೂರಜ್ ಯಾರು ಕೂಡ ತುಂಬ ಜನ ಒಪ್ಕೊಂಡಿಲ್ಲ ಅದನ್ನು, ಓಕೆನಾ. ಅಂದರೆ ಒಬ್ಬೊಬ್ರು ಒಂಥರ ಯೋಚನೆ ಮಾಡಿರ್ತಾರೆ. ಆ್ಯಂಡ್ ಇಲ್ಲಿ ಗಿಲ್ಲಿನ ಹೀರೋ ಆಗಿ ಬಿಡಲ್ಲ ಅನ್ನೋದು ಓಕೆ ಆಯಿತು, ಓಕೆನಾ. ನೀವೇ ಹೀರೋ ಆಗಿ ಬೇಡ, ಗಿಲ್ಲಿ ಹೀರೋ ಆಗೋದೇ ಬೇಡ, ನಿಮಗೂ ಗೊತ್ತಲ್ಲ ಇದು ಇದು ಮಾಡಿದ್ರೆ ಹೀರೋ ಆಗ್ತೀವಿ ಅಂತ, ನೀವೇ ಆಗ್ರಿ, ಯಾಕೆ ನಿಮ್ಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಖಂಡಿತವಾಗ್ಲೂ ಕಾನ್ಫಿಡೆನ್ಸ್ ಇಲ್ಲ, ಹೊಟ್ಟೋಗ್ಬೋದೇನೋ ಅನ್ನೋ ಒಂದು ಭಯನೂ ಕೂಡ ಇರ್ಬೋದು. ಬಟ್ ಇಲ್ಲಿ ಒಂದೇನಪ್ಪ ಅಂದರೆ, ಆ್ಯಂಡ್ ತಾವು ಕೂಡ ಹೀರೋ ಆಗಕ್ಕೆ ರೆಡಿ ಇಲ್ಲ, ಬೇರೆಯವ್ರನ್ನ ಹೀರೋ ಆಗೋಕ್ಕೂ ಬಿಡಲ್ಲ. ರಿಸ್ಕ್ ತಗೊಂಡ್ರೆ ಕೆಲವೊಂದು ವಿಷಯಗಳಾಗುತ್ತೆ, ಅದು ತಗೊಳಕ್ಕೆ ಬಿಡಬೇಕಾಗಿತ್ತು ಅಂತ ಅನ್ಸುತ್ತೆ, ಇಲ್ಲ ಇವ್ರು ತಗೋಬೇಕಾಗಿತ್ತು ಅಂತ ಅನ್ಸುತ್ತೆ. ಇರಲಿ, ಬಟ್ ಅವ್ರ ಪರ್ಸ್ಪೆಕ್ಟಿವ್ ಕೂಡ ರೈಟ್ ಅಂತ ಅನ್ಸುತ್ತೆ. ಯಾಕಂದರೆ ನೋಡ್ತಿರ್ಬೇಕಾದ್ರೆ ಓ ಇವನು ಇದಕ್ಕೋಸ್ಕರ ಮಾಡ್ತಿರ್ಬೋದು ಅಂತ ಒಂದು ಪರ್ಸ್ಪೆಕ್ಟಿವ್ ಬರುತ್ತೆ. ಬಟ್ ಇರಲಿ, ಗಿಲ್ಲಿ ಅವ್ರಿಗೆ ಅವ್ರ ಮೇಲೆ ನಂಬಿಕೆ ಇತ್ತು, ಅಷ್ಟೇ ವಿಷಯ, ಓಕೆನಾ. ಆ್ಯಂಡ್ ಇದಾದಮೇಲೆ ರಿಷಾ ಅವ್ರ ಬಗ್ಗೆ ಕೂಡ ಮಾತುಕತೆ ನಡೀತಿರುತ್ತೆ. ಯಾರ ಮಧ್ಯೆ ಅಂದರೆ ಸೂರಜ್ ಮತ್ತು ರಾಶಿಕಾ. ಅಗೇನ್ ಇವರೆಲ್ಲರೂ ಕೂಡ ಚೆನ್ನಾಗಿದ್ದವ್ರೆ, ಇವಾಗ ಅವ್ರವ್ರ ಮಧ್ಯೆನೇ ಹತ್ಕೋತಿದ್ದೆ, ಓಕೆನಾ. ಆ್ಯಂಡ್ ರಿಷಾ ಈ ಟ್ರ್ಯಾಕು ಸೂರಜ್ ಏನೂ ಮಾಡ್ತಿಲ್ಲ, ಹಾಗೆ ಹೀಗೆ ಇನ್ನೋದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ಅದಕ್ಕೆ ಸೂರಜ್ ಕೂಡ ಒಂದು ಒಳ್ಳೆ ರೀತಿ ಮಾತಾಡ್ತಾರೆ, ನೀನು ಹಂಗೆ ಹೇಳ್ದಾಗಲೇ ಮುಖಕ್ಕೆ ಕೊಡ್ದಂಗೆ ಮಾತಾಡಬೇಕು, ಉತ್ತರ ಕೊಡಬೇಕು ಅನ್ನೋ ರೀತಿ, ಕೊಟ್ಟಿದ್ದೀನಿ, ಗಲಾಟೆ ಮಾಡಿದ್ದೀನಿ, ಜಗಳ ಮಾಡಿದ್ದೀನಿ, ಏನು ಮಾಡೋಕ್ಕಾಗತ್ತೆ ಅನ್ನೋ ರೀತಿ ಇವ್ರು ಕೂಡ ಮಾತಾಡ್ತಾರೆ. ಬಟ್ ಏನು ಗೊತ್ತಾ, ಇವಾಗ ಇಷ್ಟೆಲ್ಲ ಆಡ್ತಿದಾರಲ್ವಾ, ನಾಳೆ ನಾಳಿದ್ದು ನೋಡ್ಕೊಳ್ಳಿ, ಅವ್ರುಗಳೇ ಚೆನ್ನಾಗಿರ್ತಾರೆ, ಅವರೇ ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಿರ್ತಾರೆ. ಏನು ಮಾಡೋಣ ಹಿಂಗೆ ಆಗ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇದಾದಮೇಲೆ ಸು ಯಾರು ಸುದಿ ಮತ್ತು ಜಾನ್ವಿ ಮತ್ತು ಅಶ್ವಿನಿ ಗೌಡ ಇವ್ರು ಮೂರು ಜನ ಕೂಡ ಮಾತಾಡ್ತಿರ್ತಾರೆ. ಇಲ್ಲಿ ಏನಪ್ಪ ಅಂದರೆ ಸೂರಜ್ ಅವರು ಇವ್ರ ನೇಮ್ನ ತೊಗೊಂಡಿರ್ತಾರೆ ವೀಕ್ ಅಂದ್ಬಿಟ್ಟು. ಯಾರ ಹೆಸರು ಅಂದರೆ ಲೈಕ್ ಯಾರ ಹೆಸರು ಅಂತಾರೆ, ಸುದಿಯವ್ರ ಹೆಸರನ್ನ, ಓಕೆನಾ. ಸೊ ಇದಕ್ಕೆ ಇವಾಗ ಇವ್ರು ಹೇಳೋಂಥದ್ದು ಏನಪ್ಪ ಅಂದರೆ ಸುದಿಯವರು, ಸೂರಜ್ ನನ್ನ ನೇಮ್ ತೊಗೊಬಿಟ್ಟ, ಅವ್ನಿಗೆ ಒಳ್ಳೇದಾಗಲಿ ಅಂತ ನಾನು ಮಾಡಿದ್ದೆ ಅವತ್ತು. ಯಾವಾಗ ಅಂದರೆ ಶಶಾಂಕ್ ಅವರು ಡೈರೆಕ್ಟರ್ ಬಂದಿರ್ತಾರಲ್ಲ, ಯಾರು ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ. ಸೊ ಅವ್ರ ಜೊತೆ ಬಂದಾಗ ನಮ್ಮ ಮೈಸೂರು ಹುಡುಗ ಇವ್ನು ನೋಡಿ ಅಂದ್ಬಿಟ್ಟು ತೋರಿಸಿದ್ದೆ, ಏನೋ ಒಂದು ಒಳ್ಳೇದಾಗಲಿ ಅಂದ್ಬಿಟ್ಟು. ಬಟ್ ಸೂರಜ್ ನನಗೆ ಹಿಂಗೆ ಅಂದ್ಬಿಟ್ಟ ಅಂತ. ಬಟ್ ನೀವು ಒಳ್ಳೇದು ಮಾಡಿದ್ರೆ ಸರಿ, ಅದಕ್ಕೆ ರಿಟರ್ನ್ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಆ್ಯಂಡ್ ಅಲ್ಲಿ ಆನೆಸ್ಟಾಗಿ ಒಪಿನಿಯನ್ ನೀಡಿದ್ದಾರೆ ಅಷ್ಟೇ. ನೀವು ಅವತ್ತೇನೋ ಅದು ಮಾಡ್ಬಿಟ್ಟಿದ್ದೀರಾ ಅಂದ್ಬಿಟ್ಟು ನಿಮ್ಗೆ ಫೇವರ್ ಮಾಡಿದ್ರೆ ಅವ್ರು ಅನ್ಫೇರ್ ಅಂತ ಅನಿಸ್ತಾರೆ ಅಲ್ವಾ? ಸೊ ಇದನ್ನು ಯೋಚನೆ ಮಾಡಬೇಕಾಗುತ್ತೆ ಯಾರು ಸುದಿಯವರು. ಬಟ್ ಇಲ್ಲಿ ನನಗೊಂದು ಅರ್ಥ ಆಗಿದ್ದೇನೆಂದರೆ ಸುದಿ ಒಳ್ಳೆ ವ್ಯಕ್ತಿ, ಒಳ್ಳೆ ಮನ್ ಮನುಷ್ಯ ಅಂತ ಅನಿಸುತ್ತೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಆಟಾಡುವಂಥ ರೀತಿಲಿ ಒಂದು ಸ್ವಲ್ಪ ಸೇಫ್ ಗೇಮ್ ಜಾಸ್ತಿ ಆಡ್ತಿದ್ದಾರೆ, ಅದು ವರ್ಕೌಟ್ ಆಗ್ತಿಲ್ಲ. ಅವ್ರಿಗಿರುವಂಥ ಕೆಪಾಸಿಟಿಗೆ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಆಟಾಡ್ಕೊಂಡು ಹೋಗ್ಬೋದು, ತುಂಬ ಹೆಸರು ಕೂಡ ಮಾಡ್ಬೋದಾಗಿತ್ತು. ಬಟ್ ಏನು ಮಾಡೋ ಅದನ್ನು ಯೂಸ್ ಮಾಡ್ಕೊಳ್ಳಿಲ್ಲ. ಇರಲಿ, ಇದೆಲ್ಲ ಆಗುತ್ತೆ. ಇದಾದಮೇಲೆ ಲೈಕ್ ಗಿಲ್ಲಿ ಮತ್ತು ಕಾವ್ಯ ಇವರಿಬ್ಬರದ್ದು ಕೂಡ ಕಾನ್ವರ್ಸೇಷನ್ ಶುರುವಾಗುತ್ತೆ. ಇಲ್ಲಿ ಇವರು ಮಾತಾಡೋ ರೇಗಿಸ್ಬೇಡ ಅಂತ, ನಾನು ಮಾತಾಡ್ತೀನಿ ರೇಗಿಸ್ತೀನಿ ಸೊ ಅಂತ, ನಾನು ಮಾತಾಡಬೇಕು ರೇಗಿಸ್ಲೇಬೇಕು, ನಾನು ನಾನು ರೇಗಿಸಂತ ಇರೋಕ್ಕಾಗಲ್ಲ ಅನ್ನೋ ರೀತಿ ಗಿಲ್ಲಿ. ನನ್ನ ಪ್ರಕಾರ ಗಿಲ್ಲಿ ರೇಗ್ಸ್ ಅಂತ ಇದ್ರೇ ಓಕೆ ಅಂತ ಅನ್ಸುತ್ತೆ, ಯಾಕಂದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಜೊತೆಗೆ ಬೇರೆಯವ್ರ ಕಣ್ಣು ಕೂಡ ಗುರಿ ಆಗೋದಿಲ್ಲ, ಆ್ಯಂಡ್ ಕಾವ್ಯವ್ರು ಕೂಡ ಅದು ಬೆಸ್ಟ್ ಆಗುತ್ತೆ, ಗಿಲ್ಲಿಗೂ ಕೂಡ, ಓಕೆನಾ. ಇದಾದಮೇಲೆ ಅಲ್ಲಿ ಒಂದು ಏನಂತಾರೆ ರೇಗಿಸ್ಬೇಡ ಅಂತ ಏನು ಹೇಳ್ತಾಯಿದ್ರು ಕಾವ್ಯವರು, ಅದ್ರ ಬಗ್ಗೆ ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಡೀಟೇಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನೋಡಿ, ಓಕೆನಾ. ಇದೆಲ್ಲ ಆದಮೇಲೆ ಒಂದು ಗುಡ್ ಅಡ್ವೈಸ್ ಕೂಡ ಬರುತ್ತೆ ಯಾರ ಕಡೆಯಿಂದ ಅಂದರೆ ಇವ್ರ ಕಡೆಯಿಂದ, ಕಾವ್ಯವ್ರ ಕಡೆಯಿಂದ. ಗಿಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಡಿಸಿಷನ್ ತೊಗೊಂಡ್ರು ಗೊತ್ತಾ ಅಲ್ಲಿ. ಸೊ ನಾನು ಒಂದು ಕಾನ್ಫಿಡೆನ್ಸ್ ಇತ್ತು ಅದು, ಆ್ಯಂಡ್ ಬೇರೆಯವ್ರು ಕೂಡ ರೆಡಿ ಇರಲಿಲ್ಲ. ಆ್ಯಂಡ್ ಏನಕ್ಕೆ ಅಂದರೆ ಒಟ್ಟೋಗ್ಬಿಡ್ತೀವಿ ಅನ್ನೋ ಭಯ ನನಗಿಲ್ಲ, ನನ್ನನ್ನೇ ನಾಮಿನೇಟ್ ಮಾಡಿ ಅನ್ನೋ ರೀತಿ ಇವ್ರು ಹೇಳಿದ್ರು. ಬಟ್ ನಾಮಿನೇಟ್ ಮಾಡ್ಬೇಕಾದ್ರೆ ಕಾರಣ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಸುಮ್ಮ ಸುಮ್ಮನೆ ಕೂಡ ನಾಮಿನೇಟ್ ಮಾಡೋಕ್ಕಾಗಲ್ಲ. ತಮ್ಮನ ಮೇಲೆ ನಂಬಿಕೆ ತೊಂಬಿಟ್ಟು ಡಿಸರ್ವ್ ಇಲ್ಲ ಅಂದ್ರೆ ನಾಮಿನೇಟ್ ಆಗಬೇಕಾ? ಸೊ ಈ ಪ್ರಶ್ನೆ ಕೂಡ ಬರುತ್ತೆ, ಈ ಪರ್ಸ್ಪೆಕ್ಟಿವ್ ಕೂಡ ಬರುತ್ತೆ. ಸೊ ಅದನ್ನು ಕಾವ್ಯ ಎಕ್ಸ್ಪ್ಲೇನ್ ಮಾಡಿದಂಥದ್ದು. ಜೊತೆಗೆ ಇದು ಬೇರೆ ಥರ ಕಾಣಿಸುತ್ತೆ, ಬೇರೆ ಥರ ಕೂಡ ಆಗ್ಬಿಡ್ಬೋದು, ಇದು ಯಾಕೆ ಹಿಂಗೆ ಮಾಡ್ತೀಯ ಗಿಲ್ಲಿ ಅಂತ ಕೂಡ ಹೇಳ್ತಿದ್ದಾರೆ. ಆ್ಯಂಡ್ ಕಾವ್ಯ ಅಂತ ಒಂದು ಒಳ್ಳೆ ಫ್ರೆಂಡ್ ಇದ್ದರೆ ತುಂಬ ಒಳ್ಳೇದು ಅಂತ ಅನಿಸುತ್ತೆ, ಗುಡ್ ಅಂತ ಅನ್ನಿಸ್ತು. ಆ್ಯಂಡ್ ಇದ್ರ ಮಧ್ಯ ಇನ್ನೊಂದು ಬರುತ್ತೆ, musically I love you you must love me ಅನ್ನೋ ಇದನ್ನು ಕೂಡ ಸಾಂಗ್ಗಳ ಮುಖಾಂತರ ಆಡ್ತಾರೆ. ಆ್ಯಂಡ್ ಕಾವ್ಯ ಕೂಡ ಗೊತ್ತಿದ್ದು ಕೂಡ ಅದೇನೋ ರೀತಿ ಹಾಡು ಅನ್ನೋವಂಥದ್ದು ಅಥವಾ ಕೇಳು ಅನ್ನೋವಂಥದ್ದು ಇದನ್ನೆಲ್ಲ ಮಾಡ್ತಾರೆ ಅಂತ ಅನಿಸ್ತು. ಇರಲಿ, ಚೆನ್ನಾಗಿತ್ತು, ಫನ್ನಾಗಿತ್ತು, ಒಳ್ಳೆ ರೀತಿ ಬೇಗ ಒಂದಾಗ್ಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ರಘುವಣ್ಣ ಮತ್ತು ಮಾಡೋಣ ಜೊತೆ ಒಂದು ಬಗ್ಗೆ ಜ ಮಧ್ಯದಲ್ಲೂ ಕೂಡ ಒಂದಿಷ್ಟು ಕನ್ವರ್ಸೇಷನ್ ಆಗ್ತಿರುತ್ತೆ. ಅದ್ರಲ್ಲಿ ಕೇಳ್ತಾರೆ ರಾಘ ರಘುವಣ್ಣ ಯಾರನ್ನ ಅಂದರೆ ನಮ್ಮ ಕ್ಯಾಪ್ಟನ್ ಆಗಿರುವಂಥ ಮಾಡೋಣನ. ಬಟ್ ಎಲ್ಲ ಒಂದು ಕಡೆ ಮಾಡುವಣ್ಣಂಗೆ ಕ್ಲಾರಿಟಿ ಇಲ್ಲ, ಸುಮ್ಮನೆ ಏನೋ ಒಂದು ಕೊಟ್ಟರು ಅನ್ನೋದನ್ನ ಅಲ್ಲಿಗೆ ನೀವು ಕೊಟ್ಟಿಲ್ವ ಅವತ್ತು ಹಾಗೆ ಹೀಗೆ, ಮತ್ತು ನನಗೆ ಹಿಂಗೆ ಅನಿಸ್ತು, ಟಾಸ್ಕ್ ಆಡಿಲ್ಲ ಅನಿಸ್ತು, ಮಾತಾಡ್ತಿಲ್ಲ ಯಾರ ಜೊತೆ ಅಂತ ಅನಿಸ್ತು. ನನ್ನ ಪ್ರಕಾರ ಮಾಡೋಣ ಕೊಟ್ಟಂಥ ಕಾರಣಗಳು ಸರಿ ಇಲ್ಲ ಗೈಸ್. ಅದು ಕೂಡ ರಘುವಣ್ಣ ವಿಷಯದಲ್ಲಿ ಖಂಡಿತವಾಗ್ಲೂ ಒಪ್ಪುವಂಥ ಮಾತುಗಳಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ರಘುವಣ್ಣ ಹೇಳೋಷ್ಟು ಹೇಳಿ ಸುಮ್ಮನೆ ಆಗ್ತಾರೆ. ಇದೆಲ್ಲ ಆಗತ್ತೆ. ಇದೆಲ್ಲ ಆದಮೇಲೆ ಅಭಿ ಮತ್ತು ರಿಷಾ ಇವರಿಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಆ್ಯಂಡ್ ಇಲ್ಲಿ ನೀನು ಅವ್ರದ್ದು ಶ್ಯಾಡೋ ಆಗಿದೆ ಅಂತ ಕೂಡ ಹೇಳ್ತಾರೆ. ರಾಶಿಕಾ ಅವರು ಅವರ ಶ್ಯಾಡೋ ಆಗಿದೆಯಾ ರಿಷಾ ಅನ್ನೋ ರೀತಿ ಮಾತಾಡುವಂಥದ್ದು ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಸೂರಜ್ ಬಂದಿರೋದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ರಿಷಾ ಅವ್ರಿಗೆ ಅಂತ ಅನಿಸ್ತಿದೆ ಸದ್ಯಕ್ಕೆ. ಅದನ್ನು ಅದೇ ವಿಷಯಕ್ಕೆ ತುಂಬ ಗಲಾಟೆ ಕೂಡ ಆಗಿತ್ತು. ನಿನ್ನೆ ಕೂಡ ನೀವು ನೋಡಿದರೆ ಸೂರಜ್ ಲವ್ ಟ್ರ್ಯಾಕು ಅದು ಬರೀ ಏನು ಮಾಡ್ತಿಲ್ಲ ಅವನು, ಲವ್ ಇದೊಂದು ಓಪನ್ ಮಾಡ್ಕೊ ಕೂತಿದ್ದಾನೆ ಅನ್ನೋ ರೀತಿಯೆಲ್ಲ ಮಾತಾಡಿರೋ, ಅದಕ್ಕೆ ಒಂದಿಷ್ಟೆಲ್ಲ ಆಗಿತ್ತು. ಸೊ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ. ಎಲ್ಲಿಗೆ ಹೋಗ್ಬಿಟ್ಟತ್ತೆ ಏನು ಕತೆ ಅಂತ ಕಾದು ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ತಿರ್ಗಾ ಗಿಲ್ಲಿ ಮತ್ತು ಕಾವ್ಯ ಮಾತುಕತೆ ಶುರು ಆಗುತ್ತೆ. ಕಾವ್ಯ ಅವರೇ ಗಿಲ್ಲಿ ಅವರೇ ಅಂದ್ಕೊಂಡು ಯಾವಾಗ ಮಾತ್ರ ಮಾತಾಡಬೇಕು ಅನ್ನೋದನ್ನು ಕೂಡ ಬರುತ್ತೆ. ಅಂದರೆ ನಾಮಿನೇಷನ್ ಆಗಬೇಕಾರೆ, ಇಲ್ಲಾಂದರೆ ಮಾರ್ನಿಂಗ್ ಅದ ಗುಡ್ ಮಾರ್ನಿಂಗ್ ಹೇಳುವಾಗ ಅಷ್ಟೇ ಮಾತಾಡ್ತೀನಿ ಅನ್ನೋ ರೀತಿ ಗಿಲ್ಲಿ ಹೇಳುವಂಥದ್ದು. ಅದಕ್ಕೊಂದಿಷ್ಟು ರಿಯಾಕ್ಷನ್ ಕಾವ್ಯವ್ರ ಕಡೆಯಿಂದ ಬರುತ್ತೆ. ಬಟ್ ಆದಷ್ಟು ಬೇಗ ಒಂದಾಗ್ತಾರೆ. ಇವಾಗಲೂ ಕೂಡ ಲೈವ್ ನೋಡ್ತಾ ಇದ್ದೀನಿ ನಾನು. ಸೊ ಇಲ್ಲೂ ಕೂಡ ಆರಾಮಾಗಿ ಮಾತಾಡ್ಕೊಂಡಿದ್ದಾರೆ, ಜೊತೆಲೇ ಇದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ, ತಲೆಗೆ ಹಾಕೋಬೇಡಿ. ಇದಾದಮೇಲೆ ಅಭಿ ಮತ್ತು ಮಾಳುವಣ್ಣನೂ ಕೂಡ ಇರ್ತಾರೆ ಅಲ್ಲಿ. ಆ್ಯಂಡ್ ಜೊತೆಗೆ ಇವರು ಅವ್ರ ಹೆಸರು ರಾಶಿಕಾ, ಇವರು ಇಬ್ಬರು ಇಬ್ಬರು ಮೂರು ಜನ ಕೂತಿರ್ಬೇಕಾದ್ರೆ ಅಲ್ಲಿ ಒಂದು ಎಸ್ ಆ್ಯಂಡ್ ನೋ ರೀತಿ ಒಂದು ರೌಂಡ್ ಬರುತ್ತೆ. ಅದರಲ್ಲಿ ಹಿಂಗೆ ಸ್ಪಿನ್ ಮಾಡ್ತಾ ಅದನ್ನು ಹೇಳ್ತಾ ಇರ್ತಾರೆ ಎಸ್ ಆ್ಯಂಡ್ ನೋ ಅಂತ. ಅದರಲ್ಲಿ ಬರುವಂಥದ್ದು ಏನಪ್ಪ ಅಂದರೆ ಅಭಿ ರಾಶಿಕಾ ಮಾ ಮಾತಾಡೋದು ಇಷ್ಟ ಆಗ್ತಿಲ್ಲ ತುಂಬ ಜನಕ್ಕೆ ಅನ್ನೋದು ಕೂಡ ಬರುತ್ತೆ. ಆ್ಯಂಡ್ ಜೊತೆಗೆ ಧ್ರುವಂತ್ಗೆ ಯಾರೂ ಬೇಡ ಅಂತಾರೆ, ಆದರೆ ಅವ್ರಿಗೆ ಯಾರನ್ನಾರು ಒಬ್ಬರನ್ನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಯಾರು ಇರಬೇಕು ಅಂತ ಅನ್ಕೋತಿರ್ತಾರೆ ಅನ್ನೋದು ಕೂಡ ಬರುತ್ತೆ. ಜೊತೆಗೆ ಜಾನ್ವಿ ಆ್ಯಂಡ್ ಅಶ್ವಿನಿ ಮಾತಾಡ್ಕೊಂಡು ಇಷ್ಟೆಲ್ಲ ಮಾಡ್ತಾರೆ ಅನ್ನೋದು ಕೂಡ ಬರುತ್ತೆ. ಇದಾದಮೇಲೆ ಗಿಲ್ಲಿ ಫೇಕ್ ಅನ್ನೋದು ಕೂಡ ಬರುತ್ತೆ. ಆ್ಯಂಡ್ ಸ್ಪಂದನ ಮತ್ತು ಕಾವ್ಯ ಕ್ಯಾಲ್ಕುಲೇಟಿವ್ ಆಡ್ತಿದ್ದಾರೆ ಅನ್ನೋದು ಕೂಡ ಬರುತ್ತೆ. ಆ್ಯಂಡ್ ಧನು ಎಲ್ಲರ ಜೊತೆ ಒಂದು ಗುಡ್ ಬುಕ್ಸಲ್ಲಿದ್ದಾರೆ ಅನ್ನೋದು ಕೂಡ ಬರುತ್ತೆ, ಓಕೆನಾ. ಆ್ಯಂಡ್ ಇದೆಲ್ಲ ನೋಡಿದಾಗ ಜೊತೆಗೆ ಮಾಡುವಣ್ಣ ಗೊತ್ತಿದ್ದು ಗೊತ್ತೋ ಗೊತ್ತಿಲ್ಲದ ತುಂಬ ತಪ್ಪು ಮಾಡ್ತಾರೆ ಅನ್ನೋದು ಕೂಡ ಬರುತ್ತೆ. ಇದ್ರ ಬಗ್ಗೆ ಒಂದಿಷ್ಟು ಒಪಿನಿಯನ್ನ ಅವ್ರು ಕೊಡ್ತಾರೆ ಎಸ್ ಆ್ಯಂಡ್ ನೋ ಅನ್ನೋದ್ರ ಬಗ್ಗೆ, ಓಕೆನಾ. ಇದನ್ನು ನೋಡಿದಾಗ ನನಗನ್ಸಿದ್ದು ಅಭಿ ಆನೆಸ್ಟಾಗಿ ಕೊಟ್ಟರು ಅಂತ, ಅವ್ರಿಗೆ ಅನ್ಸಿರುವಂಥದ್ದನ್ನ ಯಾವುದೋ ಫೇವರ್ ಮಾಡ್ಕೊಂಡು ಅಥವಾ ನನ್ನ ಜೊತೆ ಇದ್ದಾರೆ ಅವ್ರು ಕ್ಲೋಸ್ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೆ ಅನ್ಸಿದ್ದನ್ನ ಇಲ್ಲ ಅಂತ ಹೇಳೋ ರೀತಿ ಏನಿಲ್ಲ. ನನಗೆ ಅದೊಂದು ಇಷ್ಟ ಆಯಿತು, ಓಕೆನಾ. ಬೇಕಾದ್ರೆ ಅವ್ರು ನಾಟಕ ಮಾಡುವಾಯಿತು, ಓಕೆನಾ. ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಅಭಿ ಅಲ್ಲಿ ಹೇಳಿದ್ದೆಲ್ಲ ಅವ್ರಿಗೆ ಏನನ್ನಿಸ್ತು ಅದನ್ನು, ಸೊ ಅವ್ರ ಪರ್ಸ್ಪೆಕ್ಟಿವಿಂದ ಯೋಚನೆ ಮಾಡಿದಾಗ ಅದು ರಾಂಗ್ ಅಲ್ಲ ಗೈಸ್. ನಾವು ಅರ್ಥ ಮಾಡ್ಕೋಬೇಕಾಗತ್ತೆ, ಓಕೆ ಆ ವ್ಯಕ್ತಿಗೆ ಹಂಗೆ ಅನಿಸಿರ್ಬೋದು, ಅದೇನೇ ನಿಜನಾ ಅಂತ ಕೇಳಿದ್ರೆ ಇಲ್ಲ, ನಿಜ ಕೂಡ ಆಗ್ಬೋದು, ಸುಳ್ಳು ಆಗ್ಬೋದು. ನಾವು ಹೇಗೆ ನೋಡ್ತೀವಿ ಅನ್ನೋದು ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಕೆಲವೊಬ್ರಿಗೆ ಅದು ಸತ್ಯ ಅನ್ಸುತ್ತೆ, ಕೆಲವೊಬ್ರು ಸುಳ್ಳು ಅಂತ ಅನ್ಸುತ್ತೆ, ಓಕೆನಾ. ಬಟ್ ಏನಪ್ಪ ಅಂದರೆ ಅವರ ಪರ್ಸ್ಪೆಕ್ಟಿವ್ ಏನನ್ನಿಸ್ತು ಅದನ್ನು ಆನೆಸ್ಟಾಗಿ ಹೇಳಿದ್ರು ಅಂತ ಅನಿಸ್ತು, ಇರಲಿ, ಓಕೆನಾ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ರಾಶಿಕಾ ಮತ್ತು ನಮ್ಮ ಇವರಿದ್ದಾರೆ ನೋಡಿ ಸುದಿ, ಇವರಿಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಒಂದೇನಪ್ಪ ಅಂದರೆ ಕ್ಲಿಯರಾಗಿ ಹೇಳ್ತಾರೆ, ನೀನು ರಿಸ್ಟರ್ನಲ್ಲಿದ್ದೆ ಅಲ್ವಾ, ನೀನು ಹೋಗಿ ತಗೊಬಿಡ್ಬೇಕಲ್ವಾ, ಯಾರು ತಗೊಂಡ್ರೇನು, ನೀನು ಸೇಫ್ ಆಗೋದು ನೋಡ್ಬೇಕನ್ನೋ ರೀತಿ ಮಾತಾಡ್ತಾರೆ. ಯಾರಪ್ಪ ಅಂದರೆ ನಿಬ್ ಅಂದರೆ ಇವ್ರು ಬಂದ್ಬಿಡ್ತಾರಲ್ಲ, ಒಪ್ಕೊಳ್ಳಲ್ವಲ್ಲ ರಾಶಿಕ್ ಅವರು, ಅದರಿಂದ ಅವ್ರಿಗೆ ಥರ ಮೇನಾಗಿ ಎಫೆಕ್ಟ್ ಆಗುವಂಥದ್ದು. ಸೊ ಹಾಗಾಗಿ ಸುದ್ದಿ ಹೇಳುವಂಥದ್ದು. ಜೊತೆಗೆ ಅಭಿಗೆ ಕರೆಕ್ಟ್ ರೀಸನ್ ಕೊಡಬೇಕಾಗಿತ್ತು ಅನ್ನೋ ರೀತಿ ಮಾತಾಡ್ತಾರೆ. ಬಟ್ ಏನು ಗೊತ್ತಾ, ಇಲ್ಲಿ ಅಭಿನ ಉಳ್ಸ್ಕೊಳಕ್ಕೆ ಹೋಗೋ ಉಳ್ಸ್ಕೋಬೇಕು ಅಂತ ತಮ್ಮ ಆಟನೇ ಬಿಟ್ಕೊಬಿಟ್ರು ಅಂತ ಅನ್ಸುತ್ತೆ. ಇದಕ್ಕೆ ಒಂದು ಸ್ವಲ್ಪ ಬೆಲೆ ಕಟ್ತಾರೆ ಅನ್ಸುತ್ತೆ ಮುಂದಿನಗಳಲ್ಲಿ, ವೇಟ್ ಮಾಡಿ ನೋಡೋಣ. ಆ್ಯಂಡ್ ಇದಾದಮೇಲೆ ಅಲ್ಲಿ ಇನ್ನೊಂದು ಹೇಳೋದೇನಪ್ಪ ಅಂದರೆ ನಮ್ಮ ಸುದ್ದಿಯವರು ರಾಶಿ ಅಂತ ಬಂದರೆ ನನಗೆ ಕೈ ಎತ್ತೀನಿ ಆ್ಯಂಡ್ ಯಾವಾಗಲೂ ಕೂಡ ನಿನ್ನ ಪರ ನಿಂತ್ಕೋತೀನಿ ಅನ್ನೋ ರೀತಿ ಮಾತಾಡ್ತಾರೆ. ಆ್ಯಂಡ್ ನಾನು ರೀಸನ್ ಹೇಳಲ್ಲ, ರಾಶಿ ಅಷ್ಟೇ ಮುಗೀತು ಅನ್ನೋ ರೀತಿ ಮಾತಾಡ್ತೀನಿ ಅಂತ. ಅದು ನಾವು ಆಲ್ರೆಡಿ ನೋಡಿದ್ವಿ ರಕ್ಷಿತಾ ಮತ್ತು ರಾಶಿಕಾ ಸೊ ಈ ವಿಷಯದಲ್ಲೇ. ಸೊ ಇಲ್ಲಿ ಗೊತ್ತಾಯ್ತಲ್ವಾ ಇವ್ರು ಯಾವ ಥರ ಯಾವ ಥರ ನೋಡ್ತಾರೆ, ಯಾವ ಥರ ಆಟ ಆಡ್ತಾರೆ ಅಂತ, ಫೇವರಿಸಮ್ ಅಷ್ಟೇ. ಆ್ಯಂಡ್ ಇದಾದಮೇಲೆ ಮೂರನೇ ಟಾಸ್ಕ್ನ ಕೊಡ್ತಾರೆ ಬಿಗ್ ಬಾಸ್ ಅವರು. ಇಲ್ಲಿ ಅಶ್ವಿನಿಗಳವರು ಕ್ಲಿಯರಾಗಿ ಹೇಳ್ತಾರೆ, ಇವಾಗ ವೋಟ್ ಮಾಡೋಣ, ಬಹುಮತ ಯಾರಿಗೆ ಬರುತ್ತೆ ಅವ್ರುಗಳೇ ಹೋಗೋಣ, ಇಲ್ಲಿ ನಾನು ಆಡ್ಬೇಕು ನೀನು ಆಡ್ಬೇಕು ಅಂತ ಡಿಸ್ಕಷನ್ ಮಾಡೋಣ ರೀತಿ ಹೇಳ್ತಾರೆ, ಓಕೆನಾ. ಬಟ್ ಇದಕ್ಕೆ ನನ್ನ ಪ್ರಕಾರ ರಕ್ಷಿತ್ ಅವ್ರು ಮೊದಲೇ ಒಪ್ಕೋಬಾರ್ದಾಗಿತ್ತು ಅಂತ ಅನಿಸುತ್ತೆ. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ರಕ್ಷಿತ್ ಅವರು ಬೇರೆ ವಿಷಯದೆಲ್ಲ ಗಲಾಟೆ ಮಾಡೋರು, ಜಗಳ ಮಾಡೋರು ಎಲ್ಲ ನೋಡಿದ್ವಿ, ಓಕೆನಾ. ಸ್ಟ್ಯಾಂಡ್ ತೊಗೊಂಡ್ರು, ಸರಿನಾ ತಪ್ಪು, ಅವರು ಅವ್ರಿಗೋಸ್ಕರ ಸ್ಟ್ಯಾಂಡ್ ತೊಗೊಂಡ್ರು, ವಾದ ಮಾಡಿದ್ರು, ಮಾತಾಡಿದ್ರು. ಬಟ್ ಟಾಸ್ಕ್ ಅಂತ ಬಂದಾಗ, ಆಡಬೇಕು ಅಂತ ಬಂದಾಗಲೂ ಕೂಡ ಅದೇ ರೀತಿ ಮಾಡಬೇಕಾಗಿತ್ತು, ಕನ್ವಿನ್ಸ್ ಆಗಬಾರ್ದಾಗಿತ್ತು ಅಂತ ನಂಗೆ ಅನಿಸಿಕೆ. ಯಾಕಂದರೆ ನೀವು ಅಲ್ಲಿ ಅಷ್ಟು ಮಟ್ಟಿಗೆ ರಿಯಾಕ್ಟ್ ಮಾಡ್ತೀರ ಅಂದರೆ ಇಲ್ಲೂ ಕೂಡ ರಿಯಾಕ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ನೀವು ಆಟ ಆಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅಲ್ಲಿ ಅವರವರೇ ಆಟ ಆಡ್ತಾರೆ ರಿಪೀಟೆಡ್ ಆಗಿ. ಸೊ ಅವಾಗ ಏನಾಗುತ್ತೆ ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೇನೋ ಕಳಪೆ ಅಂತ ಇದನ್ನು ಇಟ್ಕೊಂಡೆ ಕೊಡ್ತಾರೆ, ಆಟ ಆಡಿಲ್ಲ ಅಂದ್ಬಿಟ್ಟು. ಸೊ ಅವಾಗ ನೀನು ಕೇಳಬೇಕಾಗಿತ್ತು ಅನ್ನೋ ಕೂಡ ಬರುತ್ತೆ, ನೀನು ಸ್ಟ್ಯಾಂಡ್ ತೊಗೋಬೇಕಾಗಿತ್ತು ಅಂತ ಕೂಡ ಬರುತ್ತೆ. ಸೊ ಇದೆಲ್ಲ ಕೂಡ ಇಂಪಾರ್ಟೆಂಟ್ ಆಗೋದ್ರಿಂದ ಅಲ್ಲಿ ಬಿಟ್ಕೊಡ್ಬಾರ್ದಾಗಿತ್ತು ಅಂತ ಅನಿಸ್ತು, ವಾಯ್ಸ್ ರೈಸ್ ಮಾಡಬೇಕಾಗಿತ್ತು ರಕ್ಷಿತ್ ಅಂತ ಅನಿಸ್ತು. ಬಟ್ ಇಲ್ಲಿ ಏನಪ್ಪ ಅಂದರೆ ಅವರು ಸುಮ್ಮನೆ ಆಗ್ತಾರೆ, because ಇಲ್ಲಿ ಹೇಳ್ದನಲ್ಲ ಆಲ್ರೆಡಿ ಮಾತಾಡ್ಬೇಕಾದ್ರೆ ಬಹುಮತ ಯಾರು ಬರುತ್ತೆ ಅವ್ರು ಆಡಲಿ ಅಂದ್ಬಿಟ್ಟು. ಸೊ ಹಾಗಾಗಿ ಅಲ್ಲಿ ಸೆಲೆಕ್ಟ್ ಆಗೋದು ಜಾನ್ವಿ ಮತ್ತು ಅಶ್ವಿನಿ ಗೌಡ, ಓಕೆನಾ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಾಗುತ್ತೆ ಅಂದರೆ ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರು ಕೂಡ, ಅಂದರೆ ಗಿಲ್ಲಿ ಕರೆದ್ಬಿಟ್ಟು ಕಿವಿಲೇನೋ ಹೇಳ್ತಾರೆ, ಓಕೆನಾ. ಇದನ್ನು ನೋಡಿದಂಥ ಅಶ್ವಿನಿ ಗೌಡ ಒಂದಿಷ್ಟು ರಿಯಾಕ್ಷನ್ ಕೊಡ್ತಾರೆ. ನಾನು ಅದ್ರ ಬಗ್ಗೆ ನೆನ್ನೆ ಪ್ರೋಮೋದಲ್ಲಿ ಕೂಡ ಮಾತಾಡಿದ್ದೆ. ಈಗ ತುಂಬ ಜನ ಹೇಳ್ತಿರೋದು ಏನಪ್ಪ ಅಂದರೆ, ಬ್ರೋ ಅಲ್ಲಿ ನೋಡಿದ್ರೆ ತಪ್ಪೇ ಇರಲಿಲ್ಲ ಅಂತ. ಇಲ್ಲ ಗೈಸ್, ನೀವು ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ. ಈಗ ನನಗೂ ಕೂಡ ಗಿಲ್ಲಿ ಇಷ್ಟ, ಗಿಲ್ಲಿ ನನ್ನ ಫೇವ್ರೇಟ್ ಇರುವಂಥವ್ರು. ಬಟ್ ಹಾಗಂತ ಅಲ್ಲಿ ಮಾಡಿ ಸರಿ ಅಂತನಾ? ನೀವು ಸರಿ ಅನ್ನೋದಕ್ಕೆ ಮಾತ್ರ ಮಾತಾಡ್ತಿದ್ದೀರ ಅನ್ನೋದಾದರೆ ನಾನು ಒಂದೇ ಒಂದು ಒಂದು ಎಕ್ಸಾಂಪಲ್ ಕೊಡ್ತೀನಿ, ಓಕೆನಾ. ಇವಾಗ ಇದೇ ಜಾಗದಲ್ಲಿ ಅದೇ ರೀತಿ ಅಶ್ವಿನಿ ಗೌಡ ಮಾಡಿದ್ರೆ ನೀವು ಅಕ್ಸೆಪ್ಟ್ ಮಾಡ್ತಿದ್ದೀರಾ? ಖಂಡಿತವಾಗ್ಲೂ ಅಕ್ಸೆಪ್ಟ್ ಮಾಡ್ತಿರ್ಲಿಲ್ಲ. ಗಿಲ್ಲಿ ಆಗಿರೋದಕ್ಕೆ ನಿಮ್ಗೆ ಓಕೆ ಅಂತ ಅನಿಸ್ತಿರ್ಬೋದು, ಓಕೆನಾ. ಬಟ್ ಏನು ಗೊತ್ತಾ, ಅಲ್ಲಿ ಈಗ ಅಶ್ವಿನಿ ಗೌಡ ಅವರು ಅಷ್ಟು ರಿಯಾಕ್ಷನ್ ಯಾಕೆ ಬಂತು ಗೊತ್ತಾ? ಇಲ್ಲಿ ಏನೋ ಹೇಳಿ ಮುಂದೆ ಹಾಳು ಮಾಡ್ತಾನೆ ಇವನು, ನಾವೀಗ ಮೊದಲೇ ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಇನ್ನೂ ಜಾಸ್ತಿ ಆಗುತ್ತೆ ಇದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇನ್ನೂ ಬೇರೆ ರೀತಿ ಗಲಾಟೆ ಆಗುತ್ತೆ ಅನ್ನೋ ರೀತಿ ಅವ್ರು ಯೋಚನೆ ಮಾಡಿ ಆ ಥರ ರಿಯಾಕ್ಟ್ ಮಾಡ್ತಾರೆ. ಆ ಥರ ರಿಯಾಕ್ಟ್ ಮಾಡೋದಕ್ಕೆ ಯಾರು ಕಾರಣ ಆದ್ರೆ ಇವಾಗ ಗಿಲ್ಲಿಯವರಲ್ವಾ? ಆ ಥರ ಕರೆದು ಹೇಳೋದ್ರಿಂದ ಏನಾಗುತ್ತೆ, ಮಾತಾಡೋದು ತಪ್ಪಲ್ಲ, ಬಟ್ ಆ ಸಂದರ್ಭದಲ್ಲಿ ಮಾತಾಡೋದ್ರಿಂದ ಓ ಇಲ್ಲೇನೋ ಸ್ಟ್ರಾಟಜಿ ಹೇಳ್ಕೊಡ್ತಿದ್ದಾನೆ, ಇಲ್ಲೇನೋ ನಮಗೆ ತಂದಿಡಕ್ಕೆ ನೋಡ್ತಾ ಇದ್ದಾನೆ. Because Gilli ಯಾವಾಗಲೂ ಕೂಡ ನಾವು ನಾನು ಹೇಳಿದ ಪ್ಲಾನ್ ಸರ್ ವರ್ಕ್ ಆಗೋಯ್ತು, ನಾನು ಹೇಳ್ದಂಗೆ ಮಾಡಿದೆ ಅಂತ ಹೇಳ್ತಾರೆ. ಬಟ್ ಆ ರೀತಿ ಏನೂ ಮಾಡಿರಲ್ಲ, ಬಟ್ ಇವ್ರು ಉಡ್ಸೋಕೆ ಮಾಡ್ತಾರೆ. ಬಟ್ ಕೆಲವು ಸಿಚುವೇಷನಲ್ಲಿ ಅದೇ ಇವ್ರಿಗೆ ಉಲ್ಟಾ ಕೂಡ ಆಗುತ್ತೆ. ಸೊ ಈ ಥರ ಸಿಚುವೇಶನ್ ಬಂದಾಗ ಅಲ್ಲಿ ಗಿಲ್ಲಿ ಮತ್ತು ರಕ್ಷಿತ್ ಅವ್ರು ಮಾಡಿದ ತಪ್ಪು. ಅಲ್ಲಿ ಏನೇ ಮಾತಾಡಿದ್ರು ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಿಲ್ಲ ಅಂದರೂ ಕೂಡ ಅಲ್ಲಿ ಆ ಥರ ಗುಟ್ಟಾಗಿ ಮಾತಾಡೋದೇನಿದೆ ಅದು ತಪ್ಪು ಅಂತ ಅನ್ನಿಸ್ತು. ಜೊತೆಗೆ ಒಂದು ಬೇಜಾರಾಗಿದ್ದೇನೆಂದರೆ, ಯಾ ಪ್ರೋಮೋದಲ್ಲಿ ತೋರಿಸೋ ರೀತಿ ಹೈಲೈಟ್ ಆಗಿ ತುಂಬ ರಾಂಗ್ ಆಗಿದೆ, ಏನೋ ದೊಡ್ಡದಾಗಿ ಆಗ್ಬಿಟ್ಟಿದೆ ಅನ್ನೋ ರೀತಿ ಅಲ್ಲಿ ಎಪಿಸೋಡಲ್ಲಿ ಇರಲಿಲ್ಲ. ತುಂಬ ಚಿಕ್ಕದಾಗಿ ಮುಗಿಸಿರುವ ವಿಷಯನ. ಅಶ್ವಿನಿ ಗೌಡ ಆ್ಯಕ್ಚುಲಿ ಬೆಟರ್ ಆಗಿದ್ದಾರೆ, ಮೊದಲಿನ ಥರ ತುಂಬ ದೊಡ್ಡದಾಗಿ ಹೇಳ್ಕೊಂಡು ಹೋಗ್ತಾಯಿಲ್ಲ, ಸ್ವಲ್ಪ ಬೇಗನೆ ಕನ್ವಿನ್ಸ್ ಆಗ್ತಾಯಿದ್ದಾರೆ, ಗುಡ್ ಅಂತ ಅನ್ನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಗೇಮ್ಗೆ ಧನುಷ್ ಅವರು ಮತ್ತು ರಘುವಣ್ಣ ಇಬ್ಬರು ಬ ಫೈಟ್ ಬೀಳುತ್ತೆ. ಆ್ಯಂಡ್ ಇಲ್ಲಿ ನಿಜವಾಗ್ಲೂ ಹೇಳ್ತೀನಲ್ಲ, ಸಖತ್ತಾಗಿ ಆಡಿದ್ರು ಇಬ್ಬರು ಕೂಡ. ಲಾಸ್ಟ್ ಟೈಮಲ್ಲಿ ಒಂದಿಷ್ಟು ಸೆಕೆಂಡಲ್ಲಿ ಮಿಸ್ ಆಗಿರೋದಷ್ಟೇ, ಏನು ಸೆಕೆಂಡ್ಸ್ ವೈಸಲ್ಲೇ ಅದು ಗೇಮ್ನ ಗೆದ್ದಿದ್ದು ಧನುಷ್ ಅವರು. ಆ್ಯಂಡ್ ಸಖತ್ತಾಗಿ ಅವರು ಕೂಡ ಆಡಿದ್ರು. ಆ್ಯಂಡ್ ಇವ್ರು ಮಾತ್ರ ಹೇಳಿದ ರೀಸನ್ ಏನಪ್ಪ, ಕೈಗೇನೋ ಲಾಕ್ ಆಯಿತು ಅಂತೇನೋ ಅಂದರು ರಘುವಣ್ಣ. ಬಟ್ ರಘುವಣ್ಣ ಕೂಡ ತುಂಬ ಫಾಸ್ಟ್ ಆಗಿರೋ, ಅವರೇ ಫಸ್ಟ್ ಇದ್ದಿದ್ದು. ಬಟ್ ಅದೇನೋ ಲಾಕ್ ಆಯಿತು ಅಂದ್ರಲ್ಲ, ಅದೇ ಒಂದು ಇರ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ಅಲ್ಲಿ ಪಟ್ ಅಂತ ಆಮೇಲೆ ಈ ಕಡೆ ತಿರುಗಿ ಕೂಡ ನೋಡ್ತಾರಂತೆ ರಘುವಣ್ಣ. ಸೊ ಅಲ್ಲಿ ಧನುಷ್ ಅದು ಬೆನಿಫಿಟ್ ಕೂಡ ಆಯಿತು. ಆ್ಯಂಡ್ ತಮ್ಮ ಗೇಮ್ನ ತಾವು ಆಡ್ಕೊಂಡು ಹೋಗ್ತಾಯಿದ್ರು, ಫಾಸ್ಟಾಗಿ ಆಡಿದ್ರು ಆ್ಯಂಡ್ ಗೆದ್ದರು. ಆ್ಯಂಡ್ ಅಗೇನ್ ಪ್ರೂವ್ ಮಾಡಿದ್ದಾರೆ. ಆ್ಯಂಡ್ ರಘುವಣ್ಣ ವಿರುದ್ಧ ಗೆದ್ದಿದೆಯಲ್ಲ, ಅದು ಇನ್ನೂ ಅವರು ಟಾಸ್ಕಲ್ಲಿ ಕಿಂಗ್ ಅನ್ನೋದನ್ನ ಪ್ರೂವ್ ಮಾಡ್ತು ಅಂತ ಹೇಳ್ಬೋದು. Because ರಘುವಣ್ಣ ಟಾಸ್ಕು ಸಖತ್ತಾಗಿ ಆಟ ಆಡ್ತಾರೆ, ಫಿಸಿಕಲ್ ಕೂಡ ಸ್ಟ್ರಾಂಗ್ ಇರೋದ್ರಿಂದ. ಆ್ಯಂಡ್ ಇಲ್ಲಿ ಧನುಷ್ ಅವ್ರು ಪದೇ ಪದೇ ಪ್ರೂವ್ ಮಾಡ್ತಿದ್ದಾರೆ, ನಾನಂತೂ ಖಂಡಿತವಾಗಿ ಈ ಸೀಸನ್ನ ಟಾಸ್ಕ್ ಮಾಸ್ಟರ್ ಅಥವಾ ಟಾಸ್ಕ್ ಕಿಂಗ್ ಅಂತ ಪ್ರೂವ್ ಮಾಡ್ತಾರೆ ಅಂತ ಹೇಳ್ಬೋದು. ಸಖತ್ತಾಗಿ ಆಟ ಆಡೋರು, ಓಕೆನಾ.
ಇದಾದಮೇಲೆ ಫೈಟ್ ಬರುವಂಥದ್ದು ಯಾರಿಗಪ್ಪ ಅಂದರೆ ಸ್ಪಂದನ ಮತ್ತು ಕಾವ್ಯ ಮತ್ತು ಜಾನ್ವಿ ಮತ್ತು ಇವ್ರಿಗೆ. ಆ್ಯಂಡ್ ಇಲ್ಲಿ ಅಭಿಯವರ ಪ್ಲಾನ್ ತುಂಬ ಚೆನ್ನಾಗಿ ವರ್ಕ್ ಆಯಿತು ಅಂತ ಕೂಡ ಹೇಳ್ಬೋದು. ತುಂಬ ಚೆನ್ನಾಗಿ ಪ್ಲಾನ್ ಕೂಡ ಹೇಳ್ಕೊಟ್ಟಿರು. ಆ್ಯಂಡ್ ಸ್ಪಂದನ ಮತ್ತು ಕಾವ್ಯ ಸಖತ್ತಾಗಿ ಬೇಗ ಅದನ್ನು ಕಂಪ್ಲೀಟ್ ಮಾಡಿ ಸ್ಟ್ರಾಟಜಿ ಯೂಸ್ ಮಾಡಿ ಗೆಲ್ತಾರೆ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಸ್ಪಂದನ ಅವ್ರ ಮೂವ್ ಏನಿದೆ ಅದು ರಾಂಗು, ಆ ಥರ ಇಡೋಂಗಿಲ್ಲ, ಹಾಗೆ ಅನ್ನೋದು ಕೂಡ ಬರ್ತಾ ಇದೆ. ಬಟ್ ಇಲ್ಲಿ ಆ್ಯಕ್ಚುಲಿ ಬಿಗ್ ಬಾಸ್ ರೂಲ್ ಏನು, ಅದು ನಿಜವಾಗ್ಲೂ ತಪ್ಪಿರೆ ಬಿಗ್ ಬಾಸ್ ಅವ್ರು ಹೇಳ್ತಾ ಇದ್ರು ಅಂತ ಕೂಡ ಅನ್ಸುತ್ತೆ. ಬಟ್ ಇಲ್ಲಿ ಉಸ್ತುವಾರಿಯಾಗಿರುವಂತಹ ಮಾಡುವಣ್ಣ ಅರ್ಥ ಮಾಡ್ಕೊಂಡು ಅದನ್ನು ಮಾಡಬೇಕಾಗತ್ತೆ. ಬಟ್ ಅವ್ರಿಗೆ ಅದು ಅರ್ಥ ಆಗೋದು ನಮಗೆಲ್ಲರೂ ಕೂಡ ಗೊತ್ತಿದೆ, ಅವ್ರನ್ನೂ ಕೂಡ ಬ್ಲೇಮ್ ಮಾಡೋಕ್ಕಾಗ್ತಾ ಇರಲ್ಲ. ಆ್ಯಂಡ್ ಬೇರೆ ಸ್ಪರ್ಧೆಗಳು ಕೂಡ ಒಂದಿಷ್ಟು ಕ್ವಶನ್ ಬರುತ್ತೆ ಅಲ್ಲಿ. ಬಟ್ ಏನಪ್ಪ ಅಂದರೆ ಇದಕ್ಕೆ ಕ್ಲಾರಿಟಿ ವಾರಕ್ಕೆ ಜೊತೆ ಎಪಿಸೋಡ್ ಸಿಗ್ಬೋದು. ಬಟ್ ಸದ್ಯಕ್ಕೆ ಅವ್ರು ಗೆದ್ದಿದ್ದಾರೆ. ಸೊ ಅದ್ರ ಮೇಲೆ ನಾವೆಲ್ಲರೂ ಕೂಡ ಡಿಸೈಡ್ ಮಾಡ್ಕೊಂಡು ಹೋಗಬೇಕಾಗುತ್ತೆ, ವಿಷಯ ಮಾತಾಡ್ಕೊಂಡು ಹೋಗಬೇಕಾಗುತ್ತೆ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್, ಅದು ರೈಟ್ ಮೂವಾ ರಾಂಗ್ ಮೂವಾ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಜಾನ್ವಿ ಮತ್ತು ಅಶ್ವಿನಿ ಗೌಡರು ಲೇಟ್ ಪಾಪ್ ಮಾಡ್ತಾರೆ, ಸೋಲ್ತಾರೆ, ಓಕೆನಾ. ಆ್ಯಂಡ್ ಇಲ್ಲಿ ಗಿಲ್ಲಿ ಸೆಲೆಬ್ರೇಷನ್ ಸಖತ್ತಾಗಿತ್ತು. ಬಟ್ ಇಲ್ಲಿ ಒಂದೇನಪ್ಪ ನೋಡ್ತಿರ್ಬೇಕಾದ್ರೆ ತುಂಬ ಜನ ಅನ್ಸಿರ್ಬೋದು ಅಂತ ಅನ್ಸುತ್ತೆ, ಎಷ್ಟು ಜನ ಗಮನಿಸಿಲ್ವೋ ಗೊತ್ತಿಲ್ಲ. ಗಿಲ್ಲಿನ ಯಾರು ಕೂಡ ಅಷ್ಟೊಂದು ಇಟ್ಕೊಂಡು ಅಥವಾ ಒಂದು ಹಗ್ ಮಾಡಿ ಅಥವಾ ಕೈ ಇಟ್ಕೊಂಡು ಒಂದು ಸೆಲೆಬ್ರೇಟ್ ಮಾಡಲಿಲ್ಲ ಅಂತ ಅನಿಸ್ತು. ಆ್ಯಂಡ್ ಅಲ್ಲಿ ಅಭಿಯವ್ರ ಕಡೆ ಜಾಸ್ತಿ ಫೋಕಸ್ ಮಾಡ್ರು, ಧನುಷ್ ಧನುಷ್ ಅವ್ರ ಕಡೆ ಜಾಸ್ತಿ ಫೋಕಸ್ ಮಾಡ್ರು ಅಂತ ಅನಿಸ್ತು ಸ್ಪಂದನ ಮತ್ತು ಕಾವ್ಯ. ಗಿಲ್ಲಿ ಏನಪ್ಪ ಅಂದರೆ ಅಲ್ಲಿಂದ ಬಂದರು, ಅದಾದಮೇಲೆ ಈ ಕಡೆ ಬಂದುಬಿಟ್ಟು ಅವ್ರು ಉರ್ಸೋಕೆ ಟ್ರೈ ಮಾಡ್ತಾ ಹೋಗ್ತಾಯಿದ್ರು. ಸೊ ಹಾಗಾಗಿ ಅವ್ರು ಆ ಕಡೆ ಹೋಗ್ತಾರೆ, ಇವ್ರು ಈ ಕಡೆ ಆಗ್ಬಿಡ್ತಾರೆ. ಬಟ್ ಏನಪ್ಪ ಅಂದರೆ ಇಲ್ಲೆಲ್ಲೋ ಒಂದು ಕಡೆ ಟೀಮಾಗಿ ಕನ್ಸಿಡರ್ ಮಾಡ್ತಾಯಿಲ್ಲ ಗಿಲ್ಲಿನ ಅಷ್ಟೊಂದು ಇಲ್ಲೆಲ್ಲರೂ ಕೂಡ ಅಂತ ಅನಿಸುತ್ತೆ. ಅದಕ್ಕೇ ಒಂದು ಸಲ ಒಂದು ಸಲ ಗಿಲ್ಲಿ ಈ ಥರ ಎಲ್ಲ ಆಡ್ಬೋದು ಅಂತ ಕೂಡ ಅನಿಸುತ್ತೆ. ಬಟ್ ಏನಪ್ಪ ಅಂದರೆ ಎಲ್ಲ ಒಂದು ಟೀಮ್ ಆಗಿರೋದ್ರಿಂದ ಎಲ್ಲರೂ ಚೆನ್ನಾಗಿ ಒಂದು ಜೊತೆಲಿ ಸೆಲೆಬ್ರೇಟ್ ಮಾಡಿ ಚೆನ್ನಾಗಿರ್ತಿತ್ತು. ಬಟ್ ಅಲ್ಲಿ ಅವ್ರ ಪರ್ಸ್ಪೆಕ್ಟಿವ್ ಮಾಡಿದಾಗ ಅದಕ್ಕೆ ಮೇನ್ ಪಾತ್ರಧಾರಿ ಆಗಿದ್ದು ಯಾರಪ್ಪ ಅಂದರೆ ಅಲ್ಲಿ ಒಂದು ಇದಕ್ಕೆ ಅಭಿ ಅವರು. ಸೊ ಹಾಗೆ ಅಭಿನ ಜಾಸ್ತಿ ಅಂದರೆ ಆ ಖುಷಿ ಗೆದ್ದು ಫಸ್ಟ್ ಟೈಮ್ ಬೇರೆ ಗೆದ್ದುಬಿಟ್ರಲ್ಲ, ತುಂಬ ಸೋತಿತ್ತು, ಸೋತು ಸೋತು ಬೇಜಾರಾಗೋಗಿತ್ತು. ಸೊ ಆ ಸೆಲೆಬ್ರೇಷನ್ ಮಾಡೋದಕ್ಕೆ ಅಂದರೆ ಆ ಥರ ಖುಷಿ ಆಗೋದಕ್ಕೆ ಮೇನ್ ಕಾರಣ ಏನಂದರೆ ಅಥವಾ ಗೆದ್ದಿದ್ದಕ್ಕೆ ಮೇನ್ ಕಾರಣ ಆಗಿದ್ದದ್ದು ಅಭಿ ಅಲ್ವಾ. ಸೊ ಹಾಗಾಗಿ ಅಭಿ ಜೊತೆ ಜಾಸ್ತಿ ಸೆಲೆಬ್ರೇಷನ್ ಇತ್ತು ಅಂತ ಅನ್ಸುತ್ತೆ. ಆ್ಯಂಡ್ ಜೊತೆಗೆ ಇದನ್ನು ಗೆಲ್ಲಬೇಕು ಅಂದ್ರೆ ಮೊದಲು ಗೆಲ್ಲಬೇಕಾಗಿತ್ತಲ್ವಾ, ಧನುಷ್ ಅವ್ರ ಎಫರ್ಟ್ ಜಾಸ್ತಿ ಇತ್ತಲ್ವಾ. ಸೊ ಹಾಗಾಗಿ ಅವ್ರ ಜೊತೆ ಸೆಲೆಬ್ರೇಟ್ ಮಾಡ್ರು ಅಂತ ಅನ್ಸುತ್ತೆ. ಬಟ್ ಟೀಮ್ ಜೊತೆ ಇನ್ನೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೋದಿತ್ತು. ಬಟ್ ಅದನ್ನು ನಾವು ಕಟ್ ಕೂಡ ಮಾಡಿರ್ಬೋದು, ಯಾಕಂದರೆ ಲೈವಲ್ಲಿ ತುಂಬ ವಿಷಯಗಳಿರುತ್ತೆ, ಅದನ್ನು ಕಟ್ ಮಾಡಿರ್ತಾರಲ್ಲ, ಆ ರೀತಿ ಕೂಡ ಇರ್ಬೋದು, ಇರಲಿ. ಬಟ್ ಏನಪ್ಪ ಅಂದರೆ ಗಿಲ್ಲಿಯವರು ಉರ್ಸಾಕಂತೂ ಹೋಗ್ತಾ ಇರ್ತಾರೆ, ಅದು ಕ್ಲಿಯರಾಗಿ ಗೊತ್ತಾಗ್ತಿರುತ್ತೆ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಮಾತಾಡ್ತಾರೆ ಜಾನ್ವಿ ಮತ್ತು ಅಶ್ವಿನಿ ಗೌಡ ಮತ್ತು ಇವರು ಜಾನ್ವಿ ಅವರು ರಿಷನ್ ಅನಿಸುತ್ತೆ ಇವರಿದ್ದಾರೆ ನೋಡಿ, ಧ್ರುವಂತ್ ಮತ್ತು ಯಾರು ಸುದಿ ಅವ್ರು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇವರು ಫಿಕ್ಸ್, ಇವ್ರು ಇಬ್ಬರಲ್ಲಿ ಯಾರೋ ಒಬ್ರು ಹೋಗ್ತಾರೆ ಅಂತ. ಆಲ್ರೆಡಿ ಮಾತುಕತೆ ಶುರುವಾಗಿದೆ. ಪಾಪ ಅನ್ಸಿದ್ ಅನ್ಸುತ್ತೆ ಒಂದ್ಸಲ ಸುದ್ದಿ ನೋಡಿದಾಗ. ಆ್ಯಕ್ಚುಲಿ ಒಳ್ಳೆ ವ್ಯಕ್ತಿನೂ ಅಂತ ಅನ್ಸುತ್ತಾರೆ ಅಂತ ಅನಿಸ್ತಾರೆ. ಬಟ್ ಏನಪ್ಪ ಅಂದರೆ ಅವ್ರು ರೈಟ್ ವೇಲಿ ಈ ಸೀಸನ್ ಇಲ್ಲ, ಅದೊಂದೇ ಪ್ರಾಬ್ಲಮ್, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಗೆದ್ದು ಏನು ಯೂಸ್ ಇಲ್ಲ ಅಂದ್ಬಿಟ್ಟು ಸೋತ್ಬಿಟ್ರು ಅನ್ನೋ ರೀತಿ ಕೂಡ ರೇಗಿಸ್ತಾ ಇರ್ತಾರೆ. ಯಾಕಂದರೆ ಗೆದ್ದಾಗ ಏನು ಬೆನಿಫಿಟ್ ಆಗ್ತಿಲ್ಲ, ಬರೀ ಗೆದ್ದಾಗೆಲ್ಲ ನನಗೆ ಬರೀ ಎಫೆಕ್ಟ್ ಆಗಿದೆ, ನನ್ನ ಕಡೆಯಿಂದ ಏನು ಅಷ್ಟೆಲ್ಲ ಎಫರ್ಟ್ ಹಾಕಿ ವಿನ್ ಆದರೂ ಕೂಡ ರಘುವಣ ವಿಷಯದಲ್ಲಿ ಹೇಳ್ತಿರೋದು, ಓಕೆನಾ. ನನಗೇನು ರಿವಾರ್ಡೇ ಸಿಕ್ಕಿಲ್ಲ ಮತ್ತು ನಮ್ಮ ಟೀಮಲ್ಲೂ ಡಿಸಿಷನ್ ತೊಗೊಳಕ್ಕೂ ಆಗಲ್ಲ, ಸುಮ್ಮನೆ ವೇಸ್ಟ್ ಇದು ಅಂದ್ಬಿಟ್ಟು ಸೋತ್ಬಿಟ್ರು ಅನ್ನೋ ರೀತಿ ರೇಗಿಸ್ತಿರುವಂಥದ್ದು ಯಾರಪ್ಪ ಅಂದರೆ ಗಿಲ್ಲಿ. ಫನ್ ಆಗಿತ್ತು ಅವರಿಬ್ಬರು ಕಾಂಬೋ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ತಿರ್ಗಾ ಜಾನ್ ಇವರು ರಾಶಿಕಾ ಮತ್ತು ಸೂರಜ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಜಾನ್ವಿ ಅವರು ನನಗೆ ಮದುವೆ ಆಗಿದೆ, ಮಗು ಆಗಿದೆ, ನನಗೆ ಯಾವುದೇ ಟ್ರ್ಯಾಕ್ ಇಲ್ಲ, ಆ್ಯಂಡ್ ನಾನು ನನ್ನ ಕಳಿಸ್ಬಿಡ್ತಾರೆ, ಇವ್ರಿಗೆ ಟ್ರ್ಯಾಕ್ ಇದೆ, ಇವ್ರು ಉಳಿಸ್ಕೋತಾರೆ ಅನ್ನೋ ರೀತಿ ಮಾತಾಡಿರೋ ಅಂತ ಹೇಳ್ತಾರೆ ಯಾರು ರಾಶಿಕ್ ಅವರು. ಈ ಥರ ಮಾತುಗಳು ಬರ್ತಾಯಿದ್ದು ಜಾನ್ವಿ ಅವ್ರಿಗೆ, ಜಾನ್ವಿ ಅವ್ರ ಬಾಯಿಂದ. ಆ್ಯಂಡ್ ಜಾನ್ವಿ ಅವ್ರಿಗೆ ಖಂಡಿತವಾಗ್ಲೂ ಈ ವಾರದ ಕಿಚನ್ ಜೊತೆ ಎಪಿಸೋಡಲ್ಲಿ ಖಂಡಿತವಾಗ್ಲೂ ಸೀರಿಯಸ್ ಆಗಿ ಕ್ಲಾಸ್ ಇರುತ್ತೆ, ವೆಯ್ಟ್ ಮಾಡಿ ನೋಡೋಣ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದಮೇಲೆ ರಘುವಣ್ಣ ಮತ್ತು ಇವರು ಯಾರು ಕಾವ್ಯ ಇವರಿಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಕಾವ್ಯ ಹೇಳ್ತಾರೆ ರಾಶಿಗೂ ಅದೇ ರೀತಿ ಫೀಲ್ ಆಗ್ತಿರುತ್ತೆ ಅಂತ. ಏನಕ್ಕೆ ಅಂದರೆ ಬಲಿಕ ಬಕ್ರ ಅಂತ ಹೇಳಿರ್ತಾರೆ ರಘುವಣ್ಣ. ಸೊ ಹಾಗಾಗಿ ಬಟ್ ಅದಕ್ಕೆ ಇಲ್ಲಿ ರಘುವಣ್ಣ ಹೇಳುವಂಥದ್ದು ಅವಳಾಗ ಅವಳು ಮಾಡ್ಕೊಂಡಿರುವಂಥದ್ದು ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಏನೇ ಇರ್ಬೋದು ರಾಶಿಕಾ ಮತ್ತು ಕಾವ್ಯವ್ರ ಮಧ್ಯ, ಬಟ್ ಸ್ಟಿಲ್ ಒಳ್ಳೆ ರೀತಿ ಮಾತಾಡುವಂಥದ್ದು ಯಾರಪ್ಪ ಅಂದರೆ ಕಾವ್ಯ. ಅದಕ್ಕೆ ತೋರಿಸುತ್ತೆ ಅವ್ರ ಕ್ಯಾರೆಕ್ಟರ್ನ. ಬಟ್ ಇವರು ಅಲ್ಲಿ ಕೂತ್ಕೊಂಡು ಇವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ ಅನ್ಕೋತಾರೆ. ಏನು ಹೇಳೋಣ, ಇದೇ ಪ್ರಾಬ್ಲಮ್. ಇದಾದಮೇಲೆ ಯಾರು ಜಾನ್ವಿ, ರಿಷಾ ಮತ್ತು ಅಶ್ವಿನಿ ಕೂಡ ಮೂರು ಜನ ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಈ ಸಲ ರಾಶಿಕಾ ಅವ್ರಿಗೂ ಕೂಡ ಡೇಂಜರ್ಗೆ ಹೋಗ್ಬೋದು, ಹೋಗ್ಬೋದು ಮನೆಯಿಂದ ಆಚೆ ಕೂಡ ಹೋಗ್ಬೋದು. ಯಾಕಂದರೆ ಇಲ್ಲಿ ಅವಳಿಂದ ಟೀಮ್ಗೆ ಎಫೆಕ್ಟ್ ಆಗಿದೆ ಅವ್ರ ಡಿಸಿಷನಿಂದ ಅನ್ನೋ ರೀತಿ ಕೂಡ ಮಾತಾಡ್ತಿರ್ತಾರೆ. ಯಾ ಆದರೂ ಆಗ್ಬೋದು. ಬಟ್ ಏನಂದರೆ ಹೋಗೋ ಚಾನ್ಸ್ಗಳು ಕಡಿಮೆ ಇದೆ, because ಇವ್ರಿಗಿಂತ ಕಳಪೆ ಆಟ ಆಡೋರು ತುಂಬ ಜಾಸ್ತಿ ಇದ್ದಾರೆ ಆ್ಯಂಡ್ ಏನು ಆಟ ಆಡ್ದಾನೆ ಇರೋರು ಇದ್ದಾರೆ. ಬಟ್ ರಾಶಿಕ್ ಅಂತ ಬಂದಾಗ ಟಾಸ್ಕ್ಗಳು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಮೆಚುರಿಟಿಯಿಂದ ಒಂದು ಸ್ವಲ್ಪ ಆಟ ಆಡಿದ್ರೆ ಅಥವಾ ಒಂದು ಒಳ್ಳೆ ರೀತಿ ಆಟ ಆಡಿದ್ರೆ ಚೆನ್ನಾಗಿರುತ್ತೆ. ಮಾತುಗಳಲ್ಲಿ ಕನ್ವಿನ್ಸ್ ಮಾಡೋದಾಗ್ಬೋದು, ಒಬ್ಬರ ಜೊತೆ ಇರೋಂಥದ್ದಾಗ್ಬೋದು, ಆ್ಯಂಡ್ ವಿಷಯಗಳನ್ನ ರಿಯಾಕ್ಟ್ ಮಾಡೋಂಥ ರೀತಿ ಆಗ್ಬೋದು. ಇದರಲ್ಲಿ ಸ್ವಲ್ಪ ರಾಶಿಕರು ಇಡ್ತಿದ್ದಾರೆ, ಅದನ್ನು ಸರಿ ಮಾಡಿಕೊಂಡ್ರೆ ಅವ್ರಿಗೆ ಒಳ್ಳೇದಾಗುತ್ತೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಸ್ಪಂದನ ಮತ್ತು ಗಿಲ್ಲಿ ಇವರಿಬ್ಬರು ಕೂಡ ಬಂದುಬಿಟ್ಟು ತುಂಟ ತುಂಟ ಸಾಂಗ್ ಇರೋತ್ರ ಅದು ಆಡ್ಕೊಂಡು ರಘುವಣ್ಣ ಹೋಗ್ಬಿಟ್ಟು ರೂಮಲ್ಲಿ ಕೂತಿರ್ತಾರೆ ತಿಂತ, ಯಾರ ಜೊತೆ ಅಶ್ವಿನಿಗಳವರೆಲ್ಲ ಇರ್ತಾರಲ್ಲ ಅವಾಗ. ಸೊ ಅದಕ್ಕೆ ಸಾಂಗ್ ಆಡ್ತಾ ರೇಗಿಸ್ಕೊಂಡು ತಮಾಷೆ ಮಾಡ್ತಿರ್ತಾರೆ. ಇದೊಂದೆಲ್ಲ ಆಗುತ್ತೆ. ಅದೆಲ್ಲ ಆದಮೇಲೆ ತಿರ್ಗಾ ನಮ್ಮ ಇವರಿದ್ದಾರೆ ನೋಡಿ, ಕಾವ್ಯ ಬಿ ಮತ್ತು ಇವರಿದ್ದಾರೆ ಯಾರು ಧನುಷ್. ಸೊ ಅವರು ಕೂಡ ರಾಶಿಕಾ ಮಡ್ಕೆ ಹೊಡಿತಾರಲ್ಲ, ಆ ವಿಷಯದ ಬಗ್ಗೆ ಒಂದಿಷ್ಟು ಚರ್ಚೆ ಆಗ್ತಿರುತ್ತೆ. Because ಅವ್ರು ಹೊಡೆದಾಗ ಅದು ಮಡ್ಕೆ ಅಂತ ಹೊಡಿತಾರಂತೆ, ನಾನು ಹೊಡಿಬೇಕಾದ್ರೆ ತಲೆ ಹೊಡಿತಾರ ರೀತಿ ಅಂತ ಅಂದ್ಬಿಟ್ಟು ಧನುಷ್ ಅವ್ರು ಕೂಡ ಹೇಳ್ತಿರ್ತಾರೆ. ಅದು ನೋಡಿದ್ವಲ್ಲ, ಅದೇನೋ ಒಂದು ಸ್ವಲ್ಪ ಸೀರಿಯಸ್ ಆಗಿ ಮಾಡ್ದಂಗಿತ್ತು, ನಮಗೂ ಕೂಡ ಅದು ಶಾಕ್ ಆಗಿತ್ತು, ಇದ್ಯಾಕೆ ಈ ಥರ ಹೊಡೆದ್ರು ಅಂತ. ಇರಲಿ, ಏನು ಮಾಡೋಕ್ಕಾಗಲ್ಲ, ಓಕೆನಾ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಯಾರು ನಮ್ಮ ಧ್ರುವಂತ್ ಮತ್ತು ಇವರು ಅಭಿ, ಧ್ರುವಂತ್ ಮತ್ತು ಇವರು ಸುದಿ, ಸೊ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಸುದಿಯವರು ಇವಾಗ ಧ್ರುವಂತ್ ಅವ್ರ ಕೈ ಕೈ ಕೈಯಲ್ಲಿ ಸಿಗಾಕೊಂಡಿದ್ದೆ ಅಂತ ಕೂಡ ಹೇಳ್ಬೋದು. ಸೊ ಈಗ ಧ್ರುವಂತ್ ಅವರು ಯಾರ್ಯಾರ ಜೊತೆ ಇದ್ದರು ಅವರೆಲ್ಲ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಇವಾಗ ಸುದಿ ಹೋಗೋಂಥ ಚಾನ್ಸ್ಗಳಿದೆ, ನೋಡೋಣ. ಬಟ್ ಇಲ್ಲಿ ಹೇಳೋದೇನಪ್ಪ ಅಂದರೆ ಸೂರಜ್ ಅವರು ಈಗ ಧನುಷ್ ಅವ್ರನ್ನ ರೀತಿ ಫಾಲೋ ಮಾಡ್ತಿದ್ದಾರೆ, ಎಲ್ಲರ ಜೊತೆ ಗುಡ್ ಬುಕ್ಸಲ್ಲಿದ್ದಾರೆ ಆ್ಯಂಡ್ ಯಾವ ಥರ ಮಾತಾಡಬೇಕು ಅನ್ನೋದೆಲ್ಲ ಹಂಗೆ ಮಾ ಫಾಲೋ ಮಾಡ್ತಾರೆ ಅನ್ನೋ ರೀತಿ ಮಾತಾಡ್ತಾರೆ. ಬಟ್ ಆ ಥರ ಮಾತಾಡೋದ್ರಿಂದ ಏನು ತಪ್ಪಿಲ್ಲ ಅಲ್ಲ, ಅದು ಒಳ್ಳೇದೇ ಅಲ್ಲ. ಒಳ್ಳೆ ರೀತಿ ಆಟ ಆಡೋಕ್ಕೆ ಬದಲಾಗ್ತಾರೆ ಅಂದರೆ ಒಳ್ಳೆ ರೀತಿ ಆಟ ಆಡ್ಕೊಂಡು ಹೋಗ್ಬೇಕು ಅಂತ ಅನ್ಕೋತಾರೆ ಅಂದರೆ ಅದೇನು ತಪ್ಪಿದೆ. ಬಟ್ ಇಲ್ಲಿ ಇನ್ನೊಬ್ರ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಳ್ಳೋದೇ ಆಗಿದೆ ಧ್ರುವಂತವ್ರದ್ದು ಅಂತ ಅನ್ಸುತ್ತೆ. ಬೇರೆಯವ್ರ ಮುಖ ಕಳಿಸ್ತೀನಿ ಹಾಗೆ ಹೀಗೆ ಅಂತ ಕೂಡ ವಾ ಮಾತುಗಳು ಬರ್ತಾಯಿದೆ. ಅದೇನು ಮಾಡ್ತಾರೋ ಗೊತ್ತಿಲ್ಲ, ವೆಯ್ಟ್ ಮಾಡಿ ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ನೈಟ್ ಕೂಡ ಮಾತುಕತೆ ನಡೀತಾ ಇರುತ್ತೆ. ಅಲ್ಲೂ ಕೂಡ ಗಿಲ್ಲಿ ಅವರು ರೇಗಿಸ್ತಾ ಇರ್ತಾರೆ ರಘುವಣ್ಣನ, ಅವ್ರದ್ದು ಮುಗಿಯಲ್ಲ ಬಿಡಿ. ಇದೆಲ್ಲ ಆದಮೇಲೆ ಮಾರ್ನಿಂಗ್ ಆಗುತ್ತೆ. ಮಾರ್ನಿಂಗ್ ಆದಮೇಲೆ ಗಿಲ್ಲಿ ಮತ್ತು ಧ್ರುವಂತ್, ಗಿಲ್ಲಿ ಮ ಇದು ಅಡುಗೆ ಮನೆ ಇರುತ್ತೆ, ಅಲ್ಲಿರ್ತಾರೆ. ಅಲ್ಲಿ ಎಲ್ಲರೂ ಕೂಡ ಇರ್ತಾರೆ, ಸ್ಪಂದನ ಕೂಡ ಇರ್ತಾರೆ, ಅಶ್ವಿನಿ ಕೂಡ ಇರ್ತಾರೆ, ರಿಷಾರ್ ಎಲ್ಲ ಇರ್ತಾರೆ, ಓಕೆನಾ. ಸೊ ಅಲ್ಲಿ ಒಂದು ಸಾಂಗ್ ಬರುತ್ತಲ್ಲಪ್ಪ, ಏನಂತಾರೆ ಹೆಸ್ರು ಮರ್ತೋಯ್ತು ನನಗೆ ಅದು, ಸುರಸುಂದರ ಸಾಂಗ್ ಇದೆಯಲ್ಲ, ಆ ಸಾಂಗ್ನ ಆಡ್ತಾ ಇರ್ತಾರೆ. ಆ್ಯಂಡ್ ಇದನ್ನು ಆಡ್ತಿರ್ಬೇಕಾದ್ರೆ ರೇಗಿಸ್ತಾ ಇದ್ದಾರೆ, ಅವ್ರನ್ನ ಕಾಲೆಳಿತಿದ್ದಾರೆ ಅಥವಾ ಟಾಂಟ್ ಮಾಡ್ತಾನೆ ಅಂತ ಗೊತ್ತಿದ್ರು ಕೂಡ ಅಲ್ಲಿರುವಂಥ ಸ್ಪರ್ಧಿಗಳು ಇದೇ ಯಾರು ಕಂಪ್ಲೇಂಟ್ ಮಾಡೋರು ಗಿಲ್ಲಿ ಬಗ್ಗೆ, ಅದೇ ಸ್ಪರ್ಧಿಗಳು ತಮಾಷೆಗೆ ತಗೊಂಡು ನಗ್ತಾ ಇರ್ತಾರೆ. ಆ್ಯಂಡ್ ನಾನು ಅದನ್ನೇ ಹೇಳ್ತಿರುವಂಥದ್ದು, ಯಾಕೆ ಇವ್ರ ಪರ ನಾನು ಮಾತಾಡಲ್ಲ ಅಂದರೆ, ಯಾಕೆ ಗಿಲ್ಲಿ ಪರ ಮಾತಾಡ್ತೀನಿ ಅಂದರೆ, ಇಲ್ಲಿ ಗಿಲ್ಲಿ ಏನು ಹೇಳ್ತಾನೆ ಅದನ್ನೇ ಮಾಡ್ತಾನೆ. ಬಟ್ ಇವರು ಹೇಳೋದೊಂದು ಮಾಡೋದೊಂದು. ಇವಾಗ ಟಾಂಟ್ ಕೊಡ್ತಿದ್ದಾರೆ ತಪ್ಪು ಅನ್ನೋದಾದರೆ ನೀವು ಯಾಕೆ ಇವಾಗ ಕ್ವಶನ್ ಮಾಡಲ್ಲ, ಇವಾಗ ಎಂಜಾಯ್ ಮಾಡೋಂಥದ್ದು ಹೋಗ್ಬಿಟ್ಟು ತಿರ್ಗಾ ಕಳಪೆ ಕೊಡೋಂಥದ್ದು, ಇಲ್ಲೇ ಗೊತ್ತಾಗೋದು ಇವ್ರ ಕ್ಯಾರೆಕ್ಟರ್ ಏನು ಅಂತ. ಸೊ ಇದೆಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ಹಾಗಾಗಿನೇ ಇವ್ರ ಕಡೆ ಸ್ಟ್ಯಾಂಡ್ ತೊಗೊಳೋಕೆ ಸ್ವಲ್ಪ ಇಷ್ಟ ಆಗಲ್ಲ. ಆ್ಯಂಡ್ ಇದಾದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಟಾಸ್ಕ್ನ ಕೊಡ್ತಾರೆ. ಆ್ಯಂಡ್ ಇಲ್ಲಿ ಆ ಬಾಲ್ ಇರುತ್ತೆ. ಆ್ಯಂಡ್ ಈ ಬಾಲ್ ಇದರಲ್ಲಿ ಅದೇ ಈಗ ನಾಮಿನೇಟ್ ಆಗಿರ್ತಾರೆ ಗೊತ್ತಾ, ಅಂದರೆ ಅವರು ನಾಮಿನೇಟ್ ಆಗಿ ಟಾಸ್ಕ್ ಆಡಿರ್ತಾರೆ. ಸೊ ಈ ಟಾಸ್ಕ್ ಆಡಿರೋದ್ರಿಂದ ಗೆದ್ದಿರ್ತಾರಲ್ಲ, ಹಾಗಾಗಿ ಅವ್ರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಸಿಗುತ್ತೆ. ಸೊ ಇವರು ಎಲ್ಲರಿಗೂ ಕೂಡ ಟಾಸ್ಕ್ ಆಡುವಂಥದ್ದು ಸಿಗುತ್ತೆ, ಓಕೆನಾ. ಸೊ ಸರ್ಪ್ರೈಸ್ ಅವ್ರು ಎಲ್ಲರೂ ಕೂಡ. ಆ್ಯಂಡ್ ಇಲ್ಲಿ ಒಂದೇನಪ್ಪ ಅಂದರೆ ಅನ್ಫೇರ್ ಆಗಿ ಕೂಡ ಅನಿಸುತ್ತೆ ಕೆಲವೊಂದು ಕಡೆ. ಇಲ್ಲಿ ಮಾಳುವಣ್ಣ ಉಸ್ತುವಾರಿ ಆಗಿರ್ತಾರೋ ಕರೆಕ್ಟಾಗಿ ನೋಡ್ಕೋಬೇಕಾಗಿತ್ತು. ನೀವು ಅಬ್ಸರ್ವ್ ಮಾಡಿದ್ರೆ ರಕ್ಷಿತ್ ಅವ್ರನ್ನ ತಳ್ಳುವಂಥ ಇದರಲ್ಲಿ ಬಾಲ್ನ ಯೂಸ್ ಮಾಡಬೇಕಾಗುತ್ತೆ. ಅವ್ರು ಆಚೆ ಹೋಗ್ತಿರ್ಬೇಕಾದ್ರೂ ಸ್ವಲ್ಪ ಮೈಯಿಂದ ಮತ್ತು ಕಾಲಿಂದ ತಳ್ಳೋ ರೀತಿ ಕಾಣಿಸುತ್ತೆ. ಸೊ ಇದು ಒಂದು ರೀತಿ ರಕ್ಷಿತ್ ಅವ್ರ ವಿಷಯದಲ್ಲಿ ಅನ್ಫೇರ್ ಅಂತಲೇ ಹೇಳ್ಬೋದು. ಬಟ್ ಯಾರು ಕೂಡ ಅದ್ರ ಕಡೆ ಫೋಕಸ್ಸೇ ಮಾಡಲಿಲ್ಲ, ಅದು ಸ್ವಲ್ಪ ಬೇಜಾರಾಯಿತು. ಆ್ಯಂಡ್ ಅದೆಲ್ಲ ಮ್ಯಾಟ್ರ್ ಆಗುತ್ತೆ, ಆ್ಯಂಡ್ ಫೋಲ್ ಅಂತ ಕೂಡ ಕನ್ಸಿಡರ್ ಆಗುತ್ತೆ, ಅದನ್ನು ನೋಡ್ಕೋಬೇಕಾಗಿತ್ತು. ಆ್ಯಂಡ್ ಅದರಲ್ಲಿ ಜಾನ್ವಿಯವ್ರು ಗೆಲ್ತಾರೆ. ಲಾಸ್ಟಲ್ಲಿ ಜಾನ್ವಿ ಮತ್ತು ಅಶ್ವಿನಿ ಗೌಡ ಬಿದ್ದಿರುತ್ತೆ. ಅಶ್ವಿನಿ ಗೌಡರು ಅಟ್ಯಾಕ್ ಮಾಡುವಂಥ ಬರದಲ್ಲಿ ಅವ್ರದ್ದೇ ಆಚೆ ಹೊಟ್ಟೋಗುತ್ತೆ. ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರು ಜಾನ್ವಿಯವರು ಅಂತಲೂ ಕೂಡ ಹೇಳ್ಬೋದು. ಬಿಡಿ, ಏನೂ ಮಾಡೋಕ್ಕಾಗಲ್ಲ. ಇದೆಲ್ಲ ಆದಮೇಲೆ ಇವ್ರು ಬರುತ್ತೆ ನೋಡಿ, ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಮಧ್ಯೆ ಕೂಡ ಒಂದಿಷ್ಟು ಕಾನ್ವರ್ಸೇಷನ್ ಆಗುತ್ತೆ, ರೇಗಿಸ್ತಾ ಇರ್ತಾರೆ. ಆ್ಯಂಡ್ ಎಲ್ಲದಕ್ಕೂ ಕೂಡ ಕಿಚನ್ ಚಪ್ಪಾಳೆ ಅನ್ನೋದನ್ನ ಇಟ್ಕೊಂಡು ಮಾತಾಡ್ತಿದ್ದಾರೆ. ಕಿಚನ್ ಚಪ್ಪಾಳೆ ಸಿಕ್ಕಿರೋದು ಇಲ್ಲೇ ಗೊತ್ತಾಗಲ್ವಾ ಅಂತ, ಅಂದರೆ ಕ್ಯಾಪ್ಟನ್ಸಿ ರೇಸಲ್ಲೆಲ್ಲ ಇಲ್ಲ, ನೀನು ಏನು ಮಾಡ್ತಿದ್ಯಾ, ಇವ್ರು ಮೂರು ವಾರಕ್ಕೆ ಬಂದು ಆಲ್ರೆಡಿ ಎರಡನೇ ಸಲ ಕ್ಯಾಪ್ಟನ್ ರೇಸಲ್ಲಿ ಬರ್ತಾ ಇದ್ದಾರೆ, ನೀನು ರೇಸಲ್ಲೂ ಇಲ್ಲ, ಕ್ಯಾಪ್ಟನ್ ಆಗೋ ಇದ್ರಲ್ಲಿ ಮಾಡ್ತಿದ್ದೀವಿ ನಾವು ಅನ್ನೋ ರೀತಿ ಎಲ್ಲ ಮಾತಾಡ್ತಾರೆ. ಸೊ ಅದಕ್ಕೆ ಟಾಂಟ್ ಕೊಡ್ತಾ ಗಿಲ್ಲಿ ಕೂಡ ಇಲ್ಲಿ ಬಂದಿದೆ ನೋಡಿ, ಇದು ಆಗಿ ಅನ್ನೋ ರೀತಿ ಮಾತಾಡ್ತಿರ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಇವ್ರಿಗೂ ಕೂಡ ಹೇಳ್ತಿರ್ತಾರೆ ರಘು ಅವ್ರಿಗೆ, ಕಾಂಪಿಟೇಟರ್ ಅವರು ಅವ್ರ ಜೊತೆ ಸೇರಬೇಡಿ, ಮ್ಯಾನ್ಪುಲೇಟ್ ಮಾಡ್ಬಿಡ್ತಾರೆ ಹಾಗೆ ಹೀಗೆ ಅಂದ್ಕೊಂಡು ಮಾತಾಡ್ತಿರ್ತಾರೆ. ಫನ್ ವೇ, ಓಕೆನಾ. ಇದೆಲ್ಲ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಕ್ಯಾಪ್ಟನ್ಸಿ ರೇಸಲ್ಲಿ ಇವಾಗ ಲಾಸ್ಟಲ್ಲಿ ಈಗ ಜಾನ್ವರಿ ಸೆಲೆಕ್ಟ್ ಆದ ಸೆಲೆಕ್ಟ್ ಆದಲ್ವ, ಇದಾದಮೇಲೆ ರಘುವಣ್ಣ ಮತ್ತು ಧ್ರುವಂತ್ ಮತ್ತು ಸುದಿ ಇವ್ರು ಮೂರು ಜನ ಫೈಟ್ ಬೀಳುತ್ತೆ. ಅದರಲ್ಲಿ ಧ್ರುವಂತ್ ಫಸ್ಟ್ ಆಚೆ ಹೋಗ್ತಾರೆ. ಇದಾದಮೇಲೆ ಕಾಟ್ಲಿ ಏನಪ್ಪ ಅಂದರೆ ರಘುವಣ್ಣ ಮತ್ತು ಸುದಿ ಬೀಳುತ್ತೆ ಫೈಟ್ ಲಾಸ್ಟಲ್ಲಿ. ಸುದಿ ಅವರ ರಿಯಾಕ್ಷನ್ ಯಪ್ಪ ಸೀರಿಯಸ್ಲಿ ಓಸಿ ನಕ್ಕಿಲ್ಲ ಗುರು ನೆನ್ನೆ ಮನೇಲಂತೂ. ಆ್ಯಂಡ್ ಲಾಸ್ಟ್ ಹಿಂಗೆ ತಳೆದಷ್ಟಕ್ಕೆ ಆ ಜಂಪ್ ಇದೆಯಲ್ಲ, ಅಲ್ಲಿರುವಂಥ ಸ್ಪರ್ಧೆಗಳು ನಗ್ತಾಯಿದ್ರು, ರಘುವಣ್ಣ ಕೂಡ ಸಿಕ್ಕಾಪಟ್ಟೆ ನಗ್ತಾಯಿದ್ರು, ಆ್ಯಂಡ್ ನಾವು ಕೂಡ ಸಿಕ್ಕಾಪಟ್ಟೆ ನಗ್ತಿದ್ವಿ. ಒಟ್ಟಿನಲ್ಲಿ ಓವರಾಲ್ ಆಗಿ ಎಪಿಸೋಡ್ ಒಂಥರ ಚೆನ್ನಾಗಿತ್ತು. ಬಟ್ ಏನಂದರೆ ಜಾಸ್ತಿ ಮಾತುಕತೆನೇ ಇತ್ತು, ಜೊತೆಗೆ ಇಲ್ಲಿರುವಂಥ ಸ್ಪರ್ಧೆಗಳು ತಮ್ಮ ಆಟನ ತಾವೇ ಆಡ್ ಮಾಡ್ಕೋತಿರೋದು ಕೂಡ ಗೊತ್ತಾಗ್ತಿತ್ತು. ಆ್ಯಂಡ್ ಇವಾಗ ಅವ್ರವ್ರ ಮಧ್ಯೆನೇ ತುಂಬ ವಿಷಯಗಳು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ. ಮುಂದಿನ ದಿನಗಳು ಯಾವ ಥರ ಹೋಗುತ್ತೆ ಏನು ಕತೆ ಅಂತ ನೋಡೋಣ. ಬಟ್ ನನ್ನ ಪ್ರಕಾರ ಇದೇ ಥರ ಆಯಿತು ಅಂದರೆ ಇವರ ಒಂದು ಒಂದು ವ್ಯಕ್ತಿತ್ವ ಏನಿದೆ ಅದು ಆಚೆ ಬರ್ತಾ ಇರುತ್ತೆ, ಅಂದರೆ ಹಾಳಾಗ್ತಿರುತ್ತೆ ಅಂತ ಅನ್ಸುತ್ತೆ. ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಅದೇ ಬೇರೆ ಆಪೋಸಿಟ್ ಅಂತ ನೋಡಿದಾಗ ಅವರಲ್ಲೂ ಒಂದಿಷ್ಟು ಒಪಿನಿಯನ್ ಬೇರೆ ಬಗ್ಗೆ ಮಾತಾಡೋದು ನಾನು ನೋಡಿದ್ದೀನಿ, ಆದರೆ ಈ ಥರ ಇರೋದಿಲ್ಲ. ಆ್ಯಂಡ್ ಅವ್ರು ಬೆಟರ್ ಆಗಿದ್ದಾರೆ ಅಂತ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇವಾಗ ಈ ಟಾಸ್ಕಲ್ಲಿ ಗೆದ್ದು ಕ್ಯಾಪ್ಟನ್ ಆಗಿರುವಂಥದ್ದು ಜಾನ್ವಿ ಮತ್ತು ಇವ್ರಿಗೆ ಬೀಳುತ್ತೆ, ಜಾನ್ವಿ ಮತ್ತು ಅವ್ರ ಹೆಸರು ರಘುವಣ್ಣಂಗೆ. ಅದರಲ್ಲಿ ರಘುವಣ್ಣ ವಿನ್ನರ್ ಆಗಿದ್ದಾರೆ, ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಸೊ ಇದಿಷ್ಟು ನಿನ್ನೆ ಎಪಿಸೋಡ್ ಬಗ್ಗೆ ಇದ್ದಂಥ ವಿಷಯ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.